ಟೀ ಪಕ್ಕದಲ್ಲಿ ಇನ್ನೊಂದ್ ಟೀ ಟಿ
ತಿಥಿನಾದು ಶ್ರುತಿ.
ಓಹೋ, ಕನ್ನಡ ಭಾಷೆನ ಈ ರೀತಿ ಬದಲಾಯಿಸ್ಬಿಟ್ರಾ?
ಒಂದು ಸಾವಿರ ಸಿನಿಮಾ ಮಾಡಿದ್ದ ಸಾವಿರ ಸಿನಿಮಾ ಸರದಾರ Honnavalli Krishna ಅವ್ರ ಮನೆ ಇದು.
ಇದು ಅಪ್ಪು ಸರ್ದು ಸಿನಿಮಾ. ಇದೊಂದು ಫೋಟೋ ಒಂದು ಭಾಗ್ಯನೇ ನಮಗೆ. ನಮ್ಮ ತಂಗಿ, ನಮ್ಮ ತಾಯಿ, ಪಾರ್ವತಕ್ಕವರು, ಅಣ್ಣವರು.
ಎಷ್ಟು ವಯಸ್ಸು ತಮಗೆ?
ಎಪ್ಪತ್ತೈದು.
ಸುಸ್ತಾಯ್ತಾ? ಇನ್ನೂ ಮಾಡ್ಬೇಕಾ?
ಏನು ಮಾಡ್ತಾ ಇದ್ದೀನಿ, ಇರೋವರೆಗೂ ಮಾಡ್ತಾ ಇರ್ತೀನಿ.
ಅಮ್ಮ ಲಕ್ಕಣ ರಂಗ, ನಾನು ಕೃಷ್ಣ.
ಈಗ ನಾವು ಇರುವಂಥದ್ದು ನೆಲಮಂಗಲದ ಹತ್ರ ಸ್ನೇಹಿತರೆ. ಇದು ಮಾದನಾಯಕನಹಳ್ಳಿ ಹತ್ರ, ಅಂದರೆ ಈ ಮೆಟ್ರೋ ಸ್ಟೇಷನ್ ಬರ್ತಲ್ಲ ಮಾದಾವರ, ಅಲ್ಲಿದ್ದೀವಿ ಹತ್ತತ್ರ ನಾವು ಸ್ನೇಹಿತರೆ. ಇದು ನಮ್ಮ ಹೊನ್ನವಳ್ಳಿ ಕೃಷ್ಣ ಸರ್ ಅವರ ಸ್ವಂತ ಮನೆ ಸ್ನೇಹಿತರೆ. ಇಲ್ಲಿ ನಾವು ಬಂದಿದ್ದೀವಿ. ಸರ್ ನಮಸ್ಕಾರ. ಶ್ರೀಕಾಂತ್ ಸರ್, ಮತ್ತೊಮ್ಮೆ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿ.
ಸೊ ನಿಮ್ಮ ಮನೆ ನೋಡ್ಬೋದಾ?
ಏ ಖಂಡಿತ ಹಾಂ, ಬನ್ನಿ ಸರ್, Always welcome.
ಬರ್ಬೋದಾ? ಬನ್ನಿ ಹೋಗೋಣ ಒಳಗಡೆ ಎಲ್ಲರೂ. Thank you.
ಎಷ್ಟು ಎಣಿಸಿದ್ರು ಮುಗಿಯದೇ ಇಲ್ಲ ಅನ್ನುತ್ತಲೋ. ಎಲ್ಲ ಆಟೋ ಡ್ರೈವರು ನಂತರನೇ ಆಗ್ಬಿಟ್ರೆ ಎಷ್ಟೊಂದು ಖುಷಿಯಿಂದ ಇರ್ತಾರೆ.
ಯಾವಾಗ ಮಾಡಿದ್ದು ನಿಮ್ಮ ತಂದೆಯವ್ರ ಮನೆ ಇದು?
ಒಂದು ಏಳೆಂಟು ವರ್ಷ ಆಯ್ತು ಸರ್. ಮೈಸೂರಲ್ಲಿ ಒಂದು ಸೈಟ್ ತೊಗೊಂಡಿದ್ರು ಅಪ್ಪ, ಸುಮಾರು ಒಂದು ಮೂವತ್ತೈದು ವರ್ಷ ಮುಂಚೆ. ಅದನ್ನು ಈಗ ರೀಸೆಂಟಾಗಿ ಒಂದು ಎಂಟು ವರ್ಷ ಮುಂಚೆ ನೋಟ್ ಬ್ಯಾನ್ ಆಗೋ ಟೈಮಲ್ಲಿ ಮಾರ್ಬಿಟ್ಟು ಅದೇ ರೇಟ್ಗೆ ಇಲ್ಲೊಂದು ಸ್ವಲ್ಪ ಲೀಸ್ ಅಮೌಂಟ್ ಎಲ್ಲ ಸೇರಿಸಿ ಈ ಮನೇನ ತೊಗೊಂಡ್ವಿ.
ಹ್ಞೂ ತೊಗೊಂಡಿದ್ದು. ಅವಾಗೆಲ್ಲ ಬಹುಶಃ ಇದೆಲ್ಲ ಸ್ವಲ್ಪ ಖಾಲಿ ಖಾಲಿ ಇತ್ತು ಅನಿಸುತ್ತೆ.
ಇಲ್ಲ, ಮನೆಗಳೆಲ್ಲ ಇತ್ತು, ಬಟ್ ಅಷ್ಟು ಇವತ್ತಲಷ್ಟು ಸ್ವಲ್ಪ ಇಂಪ್ರೂವ್ಮೆಂಟ್ ಕಡಿಮೆ ಇತ್ತು.
ಹಾಂ, ಹ್ಞೂ
ಸೊ ಇದನ್ನು ಅರವತ್ತು ಲಕ್ಷಕ್ಕೆ ಆವಾಗ ತೊಗೊಂಡ್ವಿ, ಅದೇ ಅಮೌಂಟ್ಗೆ ತೊಗೊಂಡ್ವಿ.
ತೊಗೊಂಡಿದ್ದೀರಿ. Very nice. ಇದೇನು ಡಬಲ್ ಬೆಡ್ರೂಮಾ ಸಿಂಗಲ್ ಬೆಡ್ರೂಮ್?
ಇದು ತ್ರಿಬಲ್ ಬೆಡ್ರೂಮು, ಮೂವತ್ತು ಐವತ್ತು, ಸಿಂಗಲ್ ಮನೆ, ಮೇಲೇನಿಲ್ಲ.
ಮೂವತ್ತೈದು. ಹ್ಞೂ
ಅದೇ ಮೇಲ್ಗಡೆ ಏನಾದ್ರು ಯಾರು ಕಂಡುಬಿಟ್ರೆ ಮೇಲೆ ಕಟ್ಸೋ ಅಂತ ವಿಚಾರಗಳು ಮುಂದಕ್ಕೆ, ಏನೋ ಬಾಡಿಗೆ ಬರೋ ಥರ ಆಗುತ್ತೆ.
ಓಕೆ. ಸೊ ಒಂದು ಒಂದೂವರೆ ಸಾವಿರ ಸ್ಕ್ವೇರ್ ಫೀಟ್ನ ಮನೆ ಇದು. ಸೊ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳ ಸಹ ನಿರ್ದೇಶಕರು, ಸಹಾಯಕ ನಿರ್ದೇಶಕರು ಮತ್ತು ಆ ಸಿನಿಮಾಗಳ ಕಲ್ ಕಲಾವಿದರು. ಒಂದು ಸಾವಿರ ಸಿನಿಮಾ ಮಾಡಿದ್ದ ಸಾವಿರ ಸಿನಿಮಾ ಸರದಾರ Honnavalli Krishna ಅವ್ರ ಮನೆ ಇದು. ಒಳಗಡೆ ಬರ್ಬೋದು ಸರ್?
ಏ ಬನ್ನಿ ಸರ್.
ಬನ್ನಿ
ನಾನು ಮಾಡುವ ಪಾತ್ರ ರಾಜ. ಟೋಟಲ್ ಆಗಿ ಹೇಳಬೇಕು ಅಂದ್ರೆ ಕುದುರೆ ಮೇಲೆ ಕೂತ್ಕೊಂಡು ಟರಕ್ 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 ಅಂತ ಹೋಗ್ತಾ ಇದ್ರೆ.
ಸರ್. ನಮಸ್ತೆ ಸರ್.
ಬನ್ನಿ ಕೂತ್ಕೊಳ್ಳಿ.
ದಿಗ್ಗಜರು ಇಲ್ಲೇ ಇದ್ದಾರೆ, ಲೆಜೆಂಡ್.
ಹೌದು,
ಹೇಗಿದೆ ಕೃಷ್ಣಣ್ಣ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಓಕೆ.
ಇದು ಅಣ್ಣವರು, ನಾನು, ಅಕ್ಕವರು, ನನ್ನ ಮಿಸ್ಸಸ್ಸು.
ಎಷ್ಟು ವರ್ಷದ ಹಳೆ ಫೋಟೋ ಇರ್ಬೋದು?
ಸುಮಾರು ವರ್ಷ ಆಯಿತು.
ಹ್ಞೂ
ಒಂದು
ಇಪ್ಪತ್ತೈದು ವರ್ಷ ಆಯ್ತು.
ಹಾಂ
ಓಕೆ. ಆ್ಯಕ್ಚುಲಿ ಅಣ್ಣವ್ರು ತುಂಬ ವಯಸ್ಸಾಗಿತ್ತು ಅವಾಗ, ನೋಡಿ ಗೊತ್ತಾಗ್ತದೆ ಅವಾಗ.
ಹ್ಞೂ
ನೈಸ್, ವೆರಿ ನೈಸ್. ಈ ಫೋಟೋ?
ಇದು ಗೋವಿಂದರಾಜು, ಅವ್ರ ಶ್ರೀಮತಿ ಲಕ್ಷ್ಮಿ, ಮೂರು ಜನ ಮಕ್ಕಳು.
ಹ್ಞೂ ಹ್ಞೂ ಓಕೆ ಓಕೆ. ಇದು
ಶಬ್ದವೇದಿ ಸಮಯದಲ್ಲಿ ತೆಗೆದಿದ್ದು.
ತೆಗೆದಿದ್ದು. Okay, very nice. ಅಣ್ಣವ್ರ ಕೊನೆ ಸಿನಿಮಾ.
ಕೃಷ್ಣ, ಅವನ್ ಪ್ಯಾಂಟು ಅಂಡರ್ವೇರ್ ಬಿಚ್ಚ ಹಾಕು. ಏ ಮಕಾಯ ನೋಡ್ತೀಯ, ಬಿಚ್ಚಾಯ.
ಎಷ್ಟು ವಯಸ್ಸು ತಮಗೆ?
ಎಪ್ಪತ್ತೈದು.
ಅವ್ವ, ಒಂದು ಸಾವಿರ ಸಿನಿಮಾ ಮುಗಿಸಿದ್ರಿ, ಕಂಪ್ಲೀಟ್ ಮಾಡಿದ್ರಿ.
ಹಾಂ, ಸಾವಿರದ ಎಂಟಾಯಿತು.
ಸಾವಿರದ ಎಂಟಾಯಿತು.
ನೈಸ್. ಏನು ಅನ್ಸುತ್ತೆ, ಸುಸ್ತಾಯ್ತಾ? ಇನ್ನೂ ಮಾಡ್ಬೇಕಾ?
ಏನು ಮಾಡ್ತಾ ಇದ್ದೀನಿ ಇರೋವರೆಗೂ.
ಇನ್ನೂ ಮಾಡ್ತಿ?
ಹೌದು, ಇರೋವರೆಗೂ ಮಾಡ್ತಾ ಇರ್ತೀನಿ.
ಹ್ಞೂ
ಅದರಲ್ಲೇನು ಸುಸ್ತು ಪಸ್ತು ಏನೂ ಇಲ್ಲ, ಗಟ್ಟಿಮುಟ್ಟಾಗಿ ಚೆನ್ನಾಗಿದೆ.
ಹ್ಞೂ ಈಗಲೂ ಶೂಟಿಂಗ್ಗಳಿಗೆ ಹೋಗ್ತೀರಿ?
ಹೋಗಿದೆ. ಈಗ ಗಣೇಶ್ ಪಿಕ್ಚರ್ ಮಾಡ್ತಾಯಿದ್ದೀನಿ, ಪಿನಾಕ ಅಂತ.
ನೀವೇ ಹೋಗಿ ಬರ್ತೀರಾ, ಕರ್ಕೊಂಡು ಹೋಗ್ತಾರಾ?
ಕರ್ಕೊಂಡೋಗ್ತಾರೆ ಕರ್ಕೊಂಡೋಗ್ತಾರೆ ಕರ್ಕೊಬಂದ್ಬಿಡ್ತಾರೆ, ಮಾತಾಡಿರೋ ಅಮೌಂಟ್ ಕೊಡ್ತಾರೆ.
ಫಸ್ಟ್ ಪಿಕ್ಚರ್ ಆಗಿದ್ದು ನೀವು ಆ್ಯಕ್ಟ್ ಮಾಡಿದ್ದು
ನ್ಯಾಯವೇ ದೇವರು.
ಆಕಾಶವೇ ಬೀಳ, ಏನು ಪಾತ್ರ ಅದರಲ್ಲಿ?
ಅದರಲ್ಲಿ ಒಂದು ಪಿ ಒನ್ ಪಾತ್ರ ಮಾಡಿದ್ದೆ.
ಅಣ್ಣವ್ರ ಸಿನಿಮಾ ಅದು, ಮೆಡ್ರಾಸಲ್ಲಿ ಮಾಡಿರೋ ಸಿನಿಮಾಗಳವೆಲ್ಲ.
ಹೌದು
ಶ್ರುತಿ ಸಿನಿಮಾದಲ್ಲಿ ನಿಮ್ಮ ಪಾತ್ರ ನನಗೆ ಭಾಳ ಇಷ್ಟ.
ಹೌದು ಹೌದು. ಅದು ಅದು ಕೆಲವು ಸಲ ಸಿಕ್ಕುತ್ತೆ, ಅದು ಸಿಕ್ಕಿದಾಗ ನಾವು ಇದು ಮಾಡ್ಕೋಬೇಕಷ್ಟೆ.
ಇಲ್ಲಿ ಮನೆಯವರಲ್ಲಿ ಕಾಣ್ತಿಲ್ಲಲ್ಲ,
ನಮ್ಮ ಶ್ರೀಮತಿಯವರ ದೇವಸ್ಥಾನಕ್ಕೆ ಹೋಗಿದ್ದಾರೆ,
ಇಲ್ಲಿ ನಿಮ್ಮ ಮಗನ ಜೊತೆ ಮಾತಾಡಿ ಬರ್ತೀವಿ ಒಂದು ಐದು ನಿಮಿಷ.
ಮಾತಾಡಿ.
Honnavalli Krishna ಅವರು ಕನ್ನಡ ಚಿತ್ರರಂಗ ಕಂಡಂಥ ದಿಗ್ಗಜ ಕಲಾವಿದರಲ್ಲಿ, ದಿಗ್ಗಜ ತಂತ್ರಜ್ಞರಲ್ಲಿ ಒಬ್ಬರವರು. ಯಾಕಂತಂದರೆ ಒಂದು ಸಾವಿರ ಸಿನಿಮಾ ಪೂರೈಸಿದ ಪೋಷಕ ನಟ ಅವರು. ಅಷ್ಟು ಮಾತ್ರ ಅಲ್ಲ, ಅಣ್ಣವರ ಕಂಪ್ನಿಗಳಲ್ಲಿ ಆ ಕಾಲದ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳಲ್ಲಿ ಎಷ್ಟೋ ಸಿನಿಮಾಗಳಲ್ಲಿ ಅವರು ಸಹ ನಿರ್ದೇಶಕರು, ಸಹಾಯಕ ನಿರ್ದೇಶಕರಾಗಿದ್ದರು. ಟೈಟ್ಲ್ ಕಾರ್ಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ಥರ ಅನೇಕ ನೆನಪುಗಳಿದ್ದಾವೆ, ಅದನ್ನೊಂದಿನ ಮಾತಾಡೋಣ ಖಂಡಿತ. ಸರ್, ನಿಮ್ಮ ಆಶೀರ್ವಾದ ಇರಲಿ ನಮ್ಮ ಮೇಲೆ.
ಏನು ಅಣ್ಣವ್ರು ಅವ್ರು ಮಂಜುಳ ಇಬ್ರು ದಾರಿಯಲ್ಲಿ ಡುಯೆಟ್ ಆಡ್ಕೊಂಡ್ ಬರ್ತಾ ಇದ್ದೀರಾ?
ಸರ್ ಹಂಗೆ ಅನ್ಕೊಳ್ಳಿ ಸರ್.
ಎಲ್ಲಯ್ಯ ಹೆಲ್ಮೆಟ್?
ನಮ್ಮ ತಂದೆ ತಾಯಿ ಮಾಡಿದ್ದ ಒಂದು ಆಶೀರ್ವಾದ.
ಹ್ಞೂ
ಬೆಂಗಳೂರಲ್ಲಿ ಸ್ವಂತ ಮನೆ ನೆಲೆ ಇದ್ದರೆ ಎಷ್ಟು ಖುಷಿ ಅಲ್ಲ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಅಂತಲ್ಲ, ಅವ್ರವ್ರ ಊರಲ್ಲಿ ಅವ್ರಿಗೆಲ್ಲ ಖುಷಿನೇ.
ಹ್ಞೂ
ಬಟ್ ಹ್ಯಾಪಿಯಾಗಿದ್ದೀವಿ.
ಹೇಗಿದ್ದೀರಿ? ಓಕೆ. ಏನು ನೀವು ಹುಟ್ಟು ಬೆಳೆದ ಮನೆ ಇದೆ ಅಲ್ಲ?
ಇಲ್ಲ, ನಾನು ಹುಟ್ಟು ಬೆಳೆದಿದ್ದು ಮೈಸೂರು.
ಹ್ಞೂ
ಅಲ್ಲಿಂದ ನಾವು ಮಹಾಲಕ್ಷ್ಮಿ ಲೇಔಟಿಗೆ ಬಂದ್ವಿ. ಅಲ್ಲಿ ಬಾಡಿಗೆ ಮನೆ, ಲೀಸು ಆ ಥರದ್ದೆಲ್ಲ ಇದ್ವಿ. ಸೊ ಮೈಸೂರಲ್ಲಿ ಆ ಸೈಟ್ ಮಾರಿ ಸ್ವಲ್ಪ ದುಡ್ಡೆಲ್ಲ ಲೀಸ್ ಅಮೌಂಟೆಲ್ಲ ಸೇರಿಸಿ ಅಪ್ಪ ಅಮ್ಮ ನಾವೆಲ್ಲ ಸೇರಿ ಈ ಜಾಗ ನೋಡಿ ಮಾಡಿದ್ವಿ.
ಹ್ಞೂ Very good.
Peace of mind ಇದೆ ಏರಿಯಾ, ಪೊಲ್ಯೂಷನ್ ಫ್ರೀ.
ಹ್ಞೂ ಹ್ಞೂ ಬೇಗ ಊರಿನ ಆಚೆ ಹೋಗ್ಬಿಡ್ಬೋದು,
ಹಾಂ, ಯಾ ಎಲ್ಲ ಊರಿಗೂ ಇಲ್ಲಿಂದನೇ ಹೋಗಬೇಕು.
ನೆಲಮಂಗಲ ದಾಟಬೇಕು.
ಹೌದು, ನೆಲಮಂಗಲ ದಾಟದೆ ಯಾವ ಊರಿಗೂ ಹೋಗಂಗೆ ಇಲ್ಲ.
ಓಕೆ.
ಅಂದರೆ ಈ ಕಡೆ ಹಾಸನ, ಮಂಗಳೂರು ನಿಮಗೆಲ್ಲ ಗೊತ್ತು.
ಹಾಂ.
ಸೊ ಅದಕ್ಕೊಂದು ಹತ್ರ ಅನ್ನೋದಕ್ಕಿಂತ ಒಂಥರ ಪೀಸ್ ಆಫ್ ಮೈಂಡ್ ಮನೆ, ನೆಮ್ಮದಿ ಇದೆ. ಹ್ಞೂ,
ಸೊ ಬನ್ನಿ ತೋರಿಸಿ, ಒಂದಷ್ಟು ಹಳೆಯ ನೆನಪುಗಳಿದ್ದಾವೆ ತೋರಿಸಿ ಇವೆಲ್ಲ
ಬನ್ನಿ ಖಂಡಿತ.
ನೋಡಿ.
ಇದು ನಮ್ಮ ಅಪ್ಪು ಸರ್ದು ಸಿನಿಮಾ, ಅಪ್ಪು ಸಿನಿಮಾ ನಮ್ಮದು ಮೊದಲನೇ ಸಿನಿಮಾ, ಅದರಲ್ಲಿ ಆ್ಯಕ್ಟ್ ಮಾಡಿದೆ ಅಂದ್ನಲ್ಲ, ಅದರಲ್ಲಿ ರಜನಿಕಾಂತ್ ಸಾರು, ನಮ್ಮ ತಂದೆಯವರು, ಅಣ್ಣವರು, ಈ ಕಡೆ ನಾನು.
ಹ್ಞೂ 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 ಹ್ಞೂ
ಇದೊಂದು ಇದೊಂದು ಫೋಟೋ ಒಂದು ಭಾಗ್ಯನೇ ನಮಗೆ.
ಹ್ಞೂ
ಆವಾಗಲಿಂದ ಹುಷಾರಾಗಿ ಕಾಪಾಡ್ಕೊಂಡು ಬಂದಿದ್ದೀವಿ.
ಓಕೆ. ಅಂದರೆ ನೀವು ನಿಮ್ಮ ತಂದೆಯವರು ಇಬ್ಬರನ್ನು ಒಟ್ಟಿಗೆ ಕರೆದು ಗೌರವಿಸಿದ್ದಾರೆ.
ಹೌದೌದು, ಒಟ್ಟಿಗೆ ಕರೆದು ಅವ್ರಿಗೂ ಬೆಳ್ಳಿ ಗ್ಲಾಸು, ನನಗೂ ಬೆಳ್ಳಿ ಗ್ಲಾಸು, ಆಮೇಲೆ ಎಲ್ಲರಿಗೂ ನಿಮಗೆ ಅವತ್ತೇ ಹೇಳ್ದಂಗೆ ಸೊ ಎಲ್ಲರಿಗೂ ಒಂದೇ ಸರಿ ಸಮಾನವಾಗಿ ಟ್ರೀಟ್ಮೆಂಟ್ ಮಾಡಿದರು.
ಓಕೆ.
ತುಂಬ ಚೆನ್ನಾಗಿತ್ತು.
ಇದು ಹೊನ್ನವಳ್ಳಿ ಕೃಷ್ಣ ಸರ?
ಹಾಂ, ನಮ್ಮ ತಂದೆ ನಮ್ಮ ತಾಯಿ, ನಾವು ಆವಾಗ ಚಿಕ್ಕ ಮಗು, ಮೋಸ್ಟ್ಲಿ ಹುಟ್ಟೇ ಇರಲಿಲ್ಲ ನಾವು ಅನ್ಕೋತೀವಿ.
ಓಹೋ, ಹ್ಞೂ ಹ್ಞೂ ವಾವ್, ಅವಾಗಿನ ಹೇರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿತ್ತು.
ತುಂಬ ಹಳೆ ಫೋಟೋ ಅವರಿಬ್ಬರದು. ಅವ್ರಿಗೆ ತುಂಬ ಚೆನ್ನಾಗಿತ್ತು ಏರ್ಸು.
ಹ್ಞೂ
ನನ್ನ ದೊಡ್ಡ ಮಗ ಸೇಮು ಅವ್ರ ಹೋಲಿಕೆನೇ ಇದ್ದಾನೆ, ದೊಡ್ಡವನು ಶ್ರೇಯಸ್ ಅಂತ.
ಹ್ಞೂ
ಸೇಮ್ ಅಪ್ಪಾಜಿ ನಮ್ಮ ಅಪ್ಪ ಹೇಗಿದ್ದಾರೆ ಹಂಗೆ ಇದ್ದಾನೆ ಈಗ.
ಓಕೆ
ಸೊ ಅವರ ಆಶೀರ್ವಾದ ಅದೆಲ್ಲ.
ಓಕೆ ಓಕೆ ಇದು ನೋಡಿ, ಇದು ಕೂಡ ಒಂದು ಅಪರೂಪದ ಫೋಟೋನೇ ಇದು.
ಹ್ಞೂ ಹೌದು, ಖಂಡಿತ. ಇದು ಮಾಲೆ ಹಾಕೊಂಡಾಗ ಶಿವಣ್ಣ ಸರು, ರಾಘಣ್ಣ ಸರು, ನಮ್ಮ ತಂಗಿ, ನಮ್ಮ ತಾಯಿ, ಪಾರ್ವತಕ್ಕವರು, ಅಣ್ಣವರು, ನಮ್ಮ ತಂದೆಯವರು ಮಾಲೆ ಹಾಕಿದರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅವಾಗ ಹಾಕಿರಲಿಲ್ಲ ಮಾಲೆ, ಜೊತೆಲೆಲ್ಲ ತೆಗೆಸ್ಕೊಂಡಿದ್ದು ಫೋಟೋ.
ಸೊ ಇವು ಅಂದರೆ ಅಣ್ಣವ್ರ ಜೊತೆಗೆ ಇವರೆಲ್ಲ ಶಬರಿಮಲೆಗೆ ಹೋಗ್ತಿದ್ದಾರೆ.
ಹಾಂ, ಪ್ರತಿ ವರ್ಷ ಹೋಗ್ತಿದ್ರು.
ಹ್ಞೂ
ಸುಮಾರು ವರ್ಷ ಅಪ್ಪಾಜಿ ಜೊತೆ ನಮ್ಮ ತಂದೆಯವರು ಹೋಗಿದ್ದಾರೆ.
ವಾವ್, ಓಕೆ.
ಅವಾಗೆಲ್ಲ ಒಂದು ಟೀಮು, ಒಂದು ದೊಡ್ಡ ಬಸ್ಸಲ್ಲಿ ಆ ಥರ ವೆಹಿಕಲ್ಗಳಲ್ಲಿ ಹೋಗ್ತಿದ್ರು.
ಯಾವ್ದಾದ್ರು ಶಬರಿಮಲೆದೊಂದು ನೆನಪು ಹೇಳ್ಬೋದಾ? ಹೇಗಿರ್ತಿತ್ತು ಅಣ್ಣವ್ರ ಮನೇಲಿ ಅವಾಗ?
ತುಂಬ ಚೆನ್ನಾಗಿತ್ತು. ನಮ್ಮ ತಂದೆಯವರು ಪ್ರತಿ ವರ್ಷ ಹೋಗೋರು. ನಾನೊಂದು ಆರು ವರ್ಷ ಹೋಗಿದ್ದೀನಿ.
ಹ್ಞೂ
ಆರು ವರ್ಷದಲ್ಲಿ ಅವ್ರ ಜೊತೆ ಹೋಗಿದ್ದು ಒಂದು ಎರಡು ಸಲ ಹೋಗಿದ್ದೀನಿ ಚಿಕ್ಕದ್ರಲ್ಲಿ.
ರಾಜ್ಕುಮಾರ್ ಅವ್ರ ಜೊತೆ.
ಹಾಂ, ಅವ್ರ ಜೊತೆ ಹೋಗಿದ್ದೀನಿ. ಅದ್ಭುತ. ನಾನು ವಿಜಯ ರಾಘವೇಂದ್ರ ಅವ್ರ ಜೊತೆ ಜಾಸ್ತಿ ಅಲ್ಲಿ ಹೋದಾಗ ಅವ್ರ ಜೊತೆನೇ ಇರ್ತಿದ್ದೆ. ವಿಜಯ ರಾಘವೇಂದ್ರ ನಾನು ಎಲ್ಲ ಜೊತೆಯಲ್ಲೇ ಆಟ ಆಡ್ಕೊಂಡು ಓಡಾಡ್ಕೊಂಡು. ಆಮೇಲೆ ಅಪ್ಪು ಸರ್ ಅಷ್ಟೇ, ನಮಗೆಲ್ಲ ಅವ್ರು ಆಗ್ಲೇ ಒಂಥರ ಎಡ್ಡು, ಏ ನೀವು ಆ ಕೆಲಸ ಮಾಡಿ, ಆ ತೆಂಗಿನಕಾಯ್ದು ಆ ಚಿಪ್ಪದು ಇದು ಮಾಡಿ, ಇರ್ಮುಡಿ ಈ ಥರ ಮಾಡಿ, ಹಿಂಗೆಲ್ಲ ಜೊತೆಲಿ ಹೋಗ್ತಾಯಿದ್ವಿ.
ಹ್ಞೂ ಓಕೆ, ಅಣ್ಣವ್ರು ಬರೋರು, ಅದೇ ಫಿಟ್ನೆಸ್ಸಲ್ಲಿ ಬರೋರು.
ಹಾಂ, ಆಯ್ ಅವ್ರು ದೊಡ್ಡವರು, ಅವ್ರ ಮುಂದೆ ನಾವೆಲ್ಲ ಒಂದು ಸಣ್ಣ ಧೂಳಿದ್ದಂಗೆ.
ಓಕೆ, ಕಾಡಲ್ಲೆಲ್ಲ ನಡಿಬೇಕಂತ ಬರಿಗಾಲಲ್ಲಿ ಅದೆಲ್ಲ ಏನು ಕೇರ್ ಮಾಡ್ತಿರ್ಲಿಲ್ಲ ಅಣ್ಣವರು.
ಏನು ಕೇರ್ ಮಾಡ್ತಾರಲ್ಲ, ಚೆನ್ನಾಗೇ ನಡೆಯೋರು. ಆಮೇಲೆ ಗುರುಸ್ವಾಮಿಗಳು ನಂಬಿಯಾರ್ ಸಾರು ತುಂಬ ದೊಡ್ಡ ಗುರು ಗುರುಸ್ವಾಮಿಯವರು.
ಹಾಂ ಹಾಂ
ಆಮೇಲೆ ಶಿವರಾಮಣ್ಣ ಗುರುಸ್ವಾಮಿ, ಅವ್ರ ಜೊತೆ ಎಲ್ಲ ನಾವೆಲ್ಲ ಪಿಳ್ಳೆಗಳು ಆ ಥರ.
ಓ, Very nice. ಮತ್ತು ಅಲ್ಲೇ ಮನೇಲೆ ಊಟ ಹಾಕೋರೇನೋ?
ಹಾಂ, ಅಲ್ಲೇ ಮನೆಯಿಂದನೇ ಎಲ್ಲ ಹೊರಡ್ತಿದ್ವಿ.
ಓಕೆ. ಹಾಂ,
ಅಲ್ಲೇ ಪೂಜೆ, ದಿನ ಅಲ್ಲಿ ಸಾಯಂಕಾಲ ಪೂಜೆ, ಫಲಹಾರ, ಈ ಥರದ್ದೆಲ್ಲ ತುಂಬ ಚೆನ್ನಾಗಿತ್ತು. ಅದ್ಭುತ ಬಿಡಿ ಅದು. ನೆನೆಸ್ಕೊಂಡ್ರೆ ಆ ಥರ ಆಗಲ್ಲ ಮುಂದೆ ನಮ್ಮ ಕೈಲಿ, ಆ ಥರ ಆಗಲ್ಲ, ಕಷ್ಟ.
ಬಟ್ ನೀವು ಆರು ವರ್ಷ ಹೋಗಿದ್ದೀರಿ.
ಆರು ವರ್ಷ ಹೋಗಿದೆ.
ವಾವ್,
ಆಮೇಲೆ ಯಾಕೋ ಹೋಗೋಕ್ಕೆ ಭಗವಂತ ಕರ್ಸ್ಕೊಂಡಿಲ್ಲ, ನೋಡೋಣ.
ಅದು ನಿಮ್ಮ ಸಿಸ್ಟರಾ?
ಹಾಂ, ಇದು ನಮ್ಮ ತಂಗಿಯವರು.
ಹಾಂ ಹಾಂ.
ಹ್ಞೂ, ಇದು ನಮ್ಮ ತಾಯಿಯವರು.
ಇದು
ಅವಾಗ ಮದುವೆಗೂ ಮುಂಚೆ ಅವರು ಎಲ್ಲೋ ಜಾತ್ರೆಯಲ್ಲಿ ಒಂದು ಫೋಟೋ ಸ್ಟುಡಿಯೋದಲ್ಲಿ ತೆಗ್ಸಿದ್ದು.
ಅದೇ ಜಾತ್ರೆಲಿ ತೆಗಿಯೋರಲ್ಲ ಟೆಂಟ್ ಹಾಕ್ಕೊಂಡು,
ಹಾಂ, ಹಾಗೆಲ್ಲ. ಹಾಂ, ಅದು ಸ್ವಲ್ಪ ಹಳೇದಾಗಿತ್ತು ಫೋಟೋ. ಸೊ ಇದನ್ನೆಲ್ಲ ಈಗಿನ ಟ್ರೆಂಡ್ಗೆ ಎಲ್ಲೋ ಯಾರೋ ಮಾಡಿಕೊಟ್ರು ಸ್ಟುಡಿಯೋ ಫೋಟೋಗ್ರಾಫರ್ ಒಬ್ಬರು, ಜಲ್ಜಾಕ್ಷಿ.
ಜಲಜಾಕ್ಷಿ ಅಮ್ಮ ಅವರು. ಹೆಸರು ಚೆನ್ನಾಗಿದೆ.
ಹೌದು.
Okay, very nice, very nice. Okay,
ಮತ್ತು ಇದೆಲ್ಲ ಮಾಮೂಲಿ ಅಪ್ಪಾಜಿ ಅವ್ರಿಗೆ ಬಂದಿರೋದು.
ಹಾಂ ಹಾಂ
ಸುಮಾರು ಇನ್ನೂ ಮೂರು ಮೂಟೆ ಇದೆ, ಎಲ್ಲ ಮೇಲ್ಗಡೆ ಅಟ್ಟದ ಮೇಲೆ ಕಟ್ಟಿಟ್ಟಿದ್ದೀವಿ.
ಹ್ಞೂ ಓಕೆ,
ಸೊ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಆದರೂ ಭಗವಂತ ಕೊಡ್ತಾ ಇದ್ದಾನೆ ಈ ಥರ ಅವ್ರಿಗೆ ಪ್ರಶಸ್ತಿಗಳು, ಸುರಿಮಳೆಗಳು.
ಹಾಂ ಹಾಂ.
ಹ್ಞೂ, ಹೌದು
ಒಟ್ಟು ಮೂರು ರೂಮ್ ಇರೋ ಮನೆ ಇದು. ನೋಡಿ ಸ್ನೇಹಿತರೆ, ತುಂಬ ಅಪರೂಪದ ಪ್ರಶಸ್ತಿ ಎಸ್ ಪಿ ವರದರಾಜು ಪ್ರಶಸ್ತಿ ಅಂತ ಪ್ರತಿ ವರ್ಷ ಕೊಡ್ತಾರೆ.
ಹೌದು
ರಾಜ್ಕುಮಾರ್ ಅವರ ಸಹೋದರ ವರದರಾಜಣ್ಣವರ ಹೆಸರಲ್ಲಿ ಅದು ನೋಡಿ ಹೊನ್ನವಳ್ಳಿ ಕೃಷ್ಣವ್ರಿಗೂ ಕೊಟ್ಟಿದೆ.
ಹೌದು.
ಎಸ್ ಪಿ ವರದರಾಜು ಆತ್ಮೀಯರ ಬಳಗ ಕೊಟ್ಟಿರೋಂಥ ತುಂಬ ಪ್ರತಿಷ್ಠಿತವಾದ ಪ್ರಶಸ್ತಿ ಪ್ರಶಸ್ತಿ ಅದು
ಇದೊಂದು ಸಾವಿರ ಚಿತ್ರದ ಸರದಾರ ಅಂತ ಕೊಟ್ಟಿದ್ದಾರೆ.
ಹೊನ್ನವಳ್ಳಿ ಕೃಷ್ಣ ಅವ್ರಿಗೆ.
ಹ್ಞೂ.
ಓಕೆ,
ಅವೆಲ್ಲ ಅಮೇಝಿಂಗು ಸಿಗಲ್ಲ, ಅದ್ಭುತ.
ಓಕೆ ಸರ್, ಇಲ್ಲಿ ವಾವ್, ಎಂಥ ಫೋಟೋ ಸರ್ ಇದು.
ಹೌದು,
ಹೊನ್ನವಳ್ಳಿ ಕೃಷ್ಣ ಅವರು ಎಪ್ಪತ್ತೈದನೇ ವಯಸ್ಸಲ್ಲಿ, ಅದೆಷ್ಟನೇ ವಯಸ್ಸಲ್ಲಿ
ಅದು ಒಂದು ಇಪ್ಪತ್ತ ಎಂಟು ವರ್ಷ ಆಯಿತು, ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಯಿತು ಆ ಫೋಟೋ ತೆಗೆದು.
ಆ ಫೋಟೋ ತೆಗೆದು.
ಮೈಸೂರಿಂದ ಬಂದ ತಕ್ಷಣ ನಾವು ಬಾಡಿಗೆ ಮನೆಗೆ ಬಂದ್ವಿ.
ಹ್ಞೂ ಹ್ಞೂ
ಅಲ್ಲಿ ದತ್ತಾತ್ರೇಯ ಟೆಂಪಲ್ ಗುಟ್ಟಳ್ಳಿ ಸರ್ಕಲ್ ಅಂತ ಶೇಷಾದ್ರಿಪುರಮಲ್ಲಿ.
ಹ್ಞೂ
ಆಗ ಬಂದಾಗ ಆ ಬಾಡಿಗೆ ಮನೆ ಟೆರೇಸ್ ಮೇಲೆ ತೆಗೆದಿದ್ದು ಫೋಟೋ ಇದು.
ವಾವ್, ಸಿನಿಮಾ ಫೋಟೋ ಅಲ್ಲ ಅದು, ಸಿನಿಮಾ ಗೆಟಪ್ ಅಲ್ಲ.
ಹ್ಞೂ ಸಿನಿಮಾ ಫೋಟೋ ಅಲ್ಲ, ಸುಮ್ಮನೆ ಮನೇಲಿ ಹಿಂಗೆ ನಾವು ನಾವುಗಳೇ ಹಿಂಗೆ ತಕ್ಕೊಂಡಿದ್ದು.
ಓಕೆ,
ಅದೊಂದು ಅದ್ಭುತವಾದ ಫೋಟೋ, ನಮ್ಗೆ ಭಾರಿ ಇಷ್ಟವಾದ ಫೋಟೋ. ಅದಕ್ಕೆ ದೊಡ್ಡದು ಮಾಡಿಸಿ ಇಟ್ಟಿದ್ದೀವಿ.
ಅವ್ರ ಸ್ಮೈಲೇ ಮಿಲಿಯನ್ ಡಾಲರ್ ಸ್ಮೈಲ್ ಅದು.
ಏ ಖಂಡಿತ ಇಪ್ಪತ್ತೇಳು ವರ್ಷ ಆಯಿತು.
ಗ್ರೇಟ್. ತಂದೆ ಹಳೆ ಆಲ್ಬಮ್ ಏನಾರು ಇದೆಯಾ, ಫೋಟೋ ಆಲ್ಬಮ್ಮು ಸರ್ದು?
ಇಲ್ಲ, ಎಲ್ಲ ಕೆಲವು ಫೋಟೋಸ್ನ ಕಳ್ಸ್ಕೊಂಡಿದ್ದೀನಿ ಈಗ.
ಓಕೆ
ಎಲ್ಲ ಎಲ್ಲೋ ಪ್ಯಾಕ್ ಮಾಡಿ ಎಲ್ಲೋ ಎಲ್ಲಿಟ್ಟಿದ್ದಾರೆ ಅದು ಸಿಗ್ತಾ ಇಲ್ಲ.
ಓಕೆ,
ನಾನು ನೆನ್ನೆ ಬಂದೆಲ್ಲ ಹುಡುಕ್ತೆ,
ಎಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ. ಹಿಂಗೆ ಬರೋರು ನೋಡ್ಕೊಂಡು ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತ.
ಇದು ಈಗ ನಾವು ತೊಗೊಂಡೋಗಲ್ಲ, ಅಲ್ಲೇ ಫೋಟೋ ಹೊಡೆದು ವಾಪಸ್ ಕೊಟ್ಬಿಡ್ತೀವಿ.
ಅಲ್ಲ ಅಲ್ಲ, ಇಲ್ವೇ ಇಲ್ವಲ್ಲ, ವಾಪಸ್ ಕೊಡಕ್ಕೆ.
ಇಲ್ಲ.
ವಾಪಸ್ ಕೊಡೋಕೆ ಫೋಟೋನೇ ಇಲ್ಲ.
ಹೌದು
ನೈಸ್. ಸೊ ಸ್ನೇಹಿತರೆ, ಇದು ನಮ್ಮ ಹೊನ್ನವಳ್ಳಿ ಕೃಷ್ಣ ಸರ್ ಅವರ ಮನೆ. ಹೊನ್ನವಳ್ಳಿ ಕೃಷ್ಣ ಅವರು ನಾವು ಮಾತಾಡ್ಸೋಣ. ಅದೊಂದು ಸುಮಾರು ಐದು ವರ್ಷದಿಂದ ನಾವು ಸರ್ ಮನೆಗೆ ಬಂದು ಅವ್ರು ಮಾತಾಡ್ಸಿದ್ವಿ. ಬಹುಶಃ ಅವ್ರು ನಮ್ಮ ಮರ್ತಿದ್ದಾರೆ, ಇರಲಿ ತೊಂದರೆ ಇಲ್ಲ.
ಹೌದು
ಸೊ ಒಂದು ಸ್ವಲ್ಪ ಚುಟುಕಾಗಿ ಮಾತಾಡ್ಸಿದ್ವಿ, ಇನ್ನೊಂದಷ್ಟು ವಿವರವಾಗಿ ಮಾತಾಡ್ಸೋವಂಥ ಟೈಮ್ ಬೇಗ ಬರಲಿ ಅಂತ ಕೇಳ್ಕೊತೀನಿ. ಸರ್ ಬನ್ನಿ, ನಿಮ್ಮ ಬದುಕಿನ ಬಗ್ಗೆ ಮಾತಾಡೋಣ ಒಂದಷ್ಟು.
ಹೌದು. ಹ್ಞೂ Yes sir.
Thank you sir. Thank you.
ಅಲ್ಲ ಪಾಪ ಇನ್ಸ್ಪೆಕ್ಟ್ರು ಅವ್ನಿಗೆ ಕಪ್ ಟೀ ಬೇಕು ಅಂತ ಕೇಳಿದ್ರೆ ಇವನ್ ಪಕ್ಕದಲ್ಲಿ ನನ್ಗೊಂದು ಬೂಸ್ಟ್ ಬೇಕು ಅಂತ ಕೇಳ್ತಾನೆ. ಸರಿ.
ಏನ್ ನನ್ ಮಗ ನಮ್ ಕಾಲೇಜ್ ಕ್ಯಾಂಟೀನ್ ಅನ್ಕೊಬಿಟ್ಟವನ ಅದನ್ನ.
ಸ್ನೇಹಿತರೆ, ಈಗ ನಾನು ಇರುವಂಥದ್ದು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಸ್ನೇಹಿತರೆ. ಇದು ಇಲ್ಲಿ ಸ್ನೇಹಿತರೆ ನಮ್ಮ ಹೊನ್ನವಳ್ಳಿ ಕೃಷ್ಣ ಅವರು, ಅವರ ಮಗ ಶ್ರೀಕಾಂತ್ ಹೊನ್ನವಳ್ಳಿ ಅವರು. ಅವರು ನೀವು ಅಪ್ಪು ಸಿನಿಮಾದಲ್ಲೆಲ್ಲ ನೋಡಿರ್ತೀರಾ. ಅವ್ರ ಮನೆ ಹೇಗಿದೆ ಎಲ್ಲ ನೋಡೋಣ. ಸ್ವಾಗತ ನಿಮಗೆ ಕಲಾಮಾಧ್ಯಮಕ್ಕೆ. ಹಲೋ ಸರ್, ಶುಭೋದಯ, good morning sir.
ಸರ್ ಆರಾಮ್? Thank you sir.
ಹೇಗಿದ್ದೀರಿ sir?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
Thank you so much.
ನಿಮ್ಮ ಬಗ್ಗೆ ತುಂಬ ಹರಿದಾಡ್ತಾ ಇದೆ Kalamadhyama ದ ಬಗ್ಗೆ.
ಹೌದಾ ಸರ್? ಒಳ್ಳೇದಾ ಕೆಟ್ಟದ ಅರ್ಥ ಇದೆಯಾ?
ಒಳ್ಳೇದು. ಹ್ಞೂ, ನಮ್ಮನೆ ಓನರು ಅವರು ಕಂಟಿನ್ಯೂ ನೋಡ್ತಾರಂತೆ Kalamadhyama ದ್ದು ಎಲ್ಲ.
ಒಳ್ಳೇದ ಅರ್ಥ ಇದೆಯಾ? ಹಾಂ, ಹೌದು ಸರ್.
ಹ್ಞೂ ಖಂಡಿತ.
ಅವ್ರಿಗೊಂದು thanks ಹೇಳ್ಬಿಡೋಣ ಮತ್ತೆ. ಓಕೆ, ಬನ್ನಿ, ಶ್ರೀಕಾಂತ್ ಹೊನ್ನವಳ್ಳಿ ಅವ್ರ ಮನೆಗೆ ಸ್ವಾಗತ ಎಲ್ರಿಗೂ.
ಪುಟ್ಟ ಮನೆ,
ಸರ್ ಬರ್ಬೋದಾ?
ಖಂಡಿತ ಬರಬೇಕು.
ಧನ್ಯವಾದ sir, thank you so much.
ಕೂತ್ಕೊಳ್ಳಿ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
ಮಹಾಲಕ್ಷ್ಮಿ ಲೇಔಟಲ್ಲಿ ಹದಿನೈದು ವರ್ಷದಿಂದ ಇದ್ದೀವಿ ಅಪ್ಪ ಅಮ್ಮ ನಾವೆಲ್ಲ.
ಹಾಂ,
ಈಗ ಅಲ್ಲಿ ಮನೆ ತಗೊಂಡ್ವಲ್ಲ, ಸ್ಕೂಲ್ ಸ್ವಲ್ಪ ಅಡ್ಜಸ್ಟ್ ಆಗಿಲ್ಲ. ಎಸ್ ಎಲ್ ಸಿ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಥವಾ ಅವ್ರನ್ನೇ ಇಲ್ಲಿ ಕರ್ಕೊಳ್ಳೋಣ ಅಂತ ಬೇರೆ ಮನೆ ಮಾಡಿ.
ಯಾರ ಹೆಸರು ಸರ್?
ನನ್ನ ಮಗ ಎಸ್ ಎಲ್ ಸಿ ಚಿಕ್ಕವನು, ಇನ್ನೊಬ್ಬ ಸೆಕೆಂಡ್ ಪಿ ಯು ಸಿ ಆಗಿ ಈಗ ಸಪ್ತಗಿರಿಗೆ ಇಂಜಿನಿಯರಿಂಗ್ಗೆ ನೆಕ್ಸ್ಟ್ ವೀಕಿಂದ ಹೋಗ್ತಾನೆ.
ನಿಮಗೆ ಕಾಲೇಜ್ಗೆ ಹೋಗೋ ಮಗ ಇದ್ದಾರಾ?
ಹಾಂ,
ನೀವೇ ಕಾಲೇಜ್ಗೆ ಹೋಗೋ ಹುಡುಗರ ರೆಡಿ ಆಗ್ಬಿಟ್ಟಿದ್ದೀರಾ?
ಇಂಜಿನಿಯರಿಂಗು ಓದ್ತೀನಿ ಅಂದ. ಆಯಿತು ಓದಲಿ, ಅವ್ರ ಅವ್ರವ್ರ ಇಷ್ಟ.
ಹೋಗಪ್ಪ ಅಂದು
ಯಾವ್ದು ಓದದೇ ಇರೋರನ್ನ ಓದು ಓದು ಅಂತ ಬ್ಲೋ ಹೊಡಿಯಂಗಿಲ್ಲ, ಓದೋರನ್ನ ಓದಿಸ್ಬೇಕು.
ಹೇಳೋಕ್ಕಾಗಲ್ಲ. Super super.
ಅದಕ್ಕೆ ಓದಿಸ್ತಾ ಇದ್ದೀನಿ. ಇಬ್ಬರು ನೈಂಟಿ ಪರ್ಸೆಂಟ್ ಇದ್ದಾರೆ. ಎಸ್ ಎಲ್ ಸಿ ಅವನು ನೈಂಟಿ ಪರ್ಸೆಂಟ್ ಇದ್ದಾನೆ.
ಹ್ಞೂ
ಅವನು ಇಂಜಿನಿಯರಿಂಗ್ ಹೋಗ್ತಿದ್ದಾನಲ್ಲ ನೆಕ್ಸ್ಟ್ ವೀಕಿಂದ, ಅವ್ನು second P U C ninety ninety one percent.
So Honnavalli Krishna ಅವ್ರು ಇಬ್ಬರು ಮೊಮ್ಮಕ್ಕಳು.
ಇಬ್ಬರು ಮೊಮ್ಮಕ್ಕಳು ಅಂದರೆ ನನ್ನ ತಂಗಿಗೆ ಇಬ್ಬರು ಗಂಡು ಮಕ್ಕಳು.
ಓಕೆ, ಹಾಂ
ಸೊ ನಾಲ್ಕು ಜನ ಮೊಮ್ಮಕ್ಕಳು ನಮ್ಮ ತಂದೆಗೆ.
ಹಾಂ, ಅಂದರೆ ನೀವು ಇಬ್ಬರು ಮಕ್ಕಳಾ?
ನಾನು ನನ್ನ ತಂಗಿ ಇಬ್ಬರೇ.
ಇಬ್ಬರು.
ನನ್ನ ತಂಗಿ ಜೈನಗರದಲ್ಲಿದ್ದಾಳೆ, ನಾನಿಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲೇ ಅಡ್ಜಸ್ಟ್ ಆಗ್ಬಿಟ್ಟಿದ್ದೆ.
ಹಾಂ, ಓಕೆ,
ಮಹಾಲಕ್ಷ್ಮಿ ಲೇಔಟು.
ಹಾಂ,
ನಡೀತಾ ಇದೆ.
ನಡೀತಾ ಇದೆ ಲೈಫು.
ದೊಡ್ಡವ್ರ ಇನ್ಮೇಲೆ ಅಡುಗೆ ಕೆಲಸ ಮಾಡಲ್ವಂತೆ, ಅಂಗಡಿನೆಲ್ಲ ಮಾರ್ಬಿಟ್ಟು ಯಾವ್ದಾದ್ರು ಗೊತ್ತಿಲ್ಲದೆ ಇರೋ ಊರಿಗೆ ಹೊಂಟೋಗ್ತಾರಂತೆ.
ಅಣ್ಣ, ಅಪ್ಪು ಸಿನಿಮಾದಲ್ಲಿ ನಾವು ನಿಮ್ಗೆ ನೋಡಿದ್ವಲ್ಲ, ಅದಕ್ಕಿಂತ ಸಣ್ಣಗೆ ಸ್ಮಾರ್ಟಾಗಿ ಒಳ್ಳೆ ಹ್ಯಾಂಡ್ಸಮ್ ಆಗ್ಬಿಟ್ಟಿದ್ದೀರಾ.
ಆಗ ದಪ್ಪ ಇದ್ದೆ, ಈಗ ನಲವತ್ತೇಳು. ಆಮೇಲೆ ಕಾಲೇಜು, ಮಕ್ಕಳು, ಮನೆ ಬಾಡಿಗೆ, ಸಂಸಾರ ಆಟೋಮೆಟಿಕ್ಕಾಗಿ ಸಣ್ಣ ಮಾಡಿಸುತ್ತೆ. ನಮ್ಮ ಎಸ್ ಎ ಗೋವಿಂದರಾಜ್ ಸರ್ ಇದಾರಲ್ಲ, ರಾಜ್ಕುಮಾರ್ ಅವ್ರ ಅಳಿಯ, ಅವ್ರ ಆಫೀಸಲ್ಲಿ ನಾನು ಕ್ಯಾಮ್ರಾ ನಾಗರ ಅಂತೆಲ್ಲ ಮುಂಚೆ ನಾಗರ ಎಲ್ಲ ಇತ್ತು.
ಅದೇ ನಾಗರ ಸೌಂಡ್ ಪ್ಲೇ ಮಾಡ್ತಾರಲ್ಲ.
ಹಾಂ, ಅದೆಲ್ಲ ಆಪ್ರೇಟ್ರ್. ನಾನು ಇಂಜಿನಿಯರಿಂಗ್ ಮಾಡಿದೆ, ಅದು ಅಸಿಸ್ಟೆಂಟಾಗಿ ಸೇರಿಕೊಂಡೆ. ಆಮೇಲೆ ಆಪ್ರೇಟ್ರ್ ಆದೆ. ಯಾಕೋ ದಪ್ಪ ಆದೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು, ಕ್ಯಾಮ್ರಾ ಕಲಿಬೇಕು ಅಂದ್ಬಿಟ್ಟು ಕ್ಯಾಮ್ರಾ ಕಡೆ ಹೋಗ್ಬಿಟ್ಟೆ.
ಹ್ಞೂ
ಕ್ಯಾಮ್ರಾ ವರ್ಕೆಲ್ಲ ಮಾಡಿಕೊಂಡು ಹಾಗೆ ಹಂಗೆ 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 ಇಲ್ಲಿ S Narayan sir serial start ಆಯಿತು.
ಹ್ಞೂ
ಆವಾಗ ಕ್ಯಾಮ್ರಾಮನ್ಗೆ ಅಸಿಸ್ಟೆಂಟಾಗಿ ಹೋದೆ.
ಹ್ಞೂ
ಒಂದು ಆರೂವರೆ ಸಾವಿರ ಸಂಬಳ, ಡೈಲಿ ಕನ್ವೆನ್ಸ್ ಇದೆಲ್ಲ ಸಿಗ್ತಿತ್ತು ಆವಾಗಲೇ.
ಎಷ್ಟು ವರ್ಷ? ಒಂದು ಇಪ್ಪತ್ತು ವರ್ಷ.
ಹಾಂ, ಇಪ್ಪತ್ತೈದು ವರ್ಷನೇ ಆಯಿತು.
ಹ್ಞೂ
ಅದು ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಅಲ್ಲಿ ಯಾರೋ ಒಬ್ಬರು ಕ್ಯಾರೆಕ್ಟರ್ ಆರ್ಟಿಸ್ಟ್ ಬರಲಿಲ್ಲ.
ಹ್ಞೂ
ಡಾಬಾದಲ್ಲಿ ಒಂದು ಸ ಸಪ್ಲೈರ್ ಕ್ಯಾರೆಕ್ಟ್ರು ಬೇಕಿತ್ತು, ಒಂದು ಎರಡು ಮೂರು ಧಾರಾವಾಹಿಗೆ, ಎಸ್ ನಾರಾಯಣ್ ಸರ್ದು ದುರ್ಗಾ ಅಂತ ಸೀರಿಯಲ್ಲು, ಉದಯ ಟಿ ವಿ.
ಯಾವ್ದು ಧಾರಾವಾಹಿಗೆ? ಎಸ್ ನಾರಾಯಣ ಅವ್ರದ್ದು ಯಾವುದು ಧಾರಾವಾಹಿ?
ಅವಾಗೆಲ್ಲ ಅವ್ರದ್ದು ತುಂಬ ಎರಡು ಮೂರು ಸೀರಿಯಲ್ ಕಂಟಿನ್ಯೂ ನಡೀತು. ಆ ಕ್ಯಾರೆಕ್ಟ್ರು ಮಾಡಿದೆ ತ್ರೀ ಡೇಸು, ಸಖತ್ತಾಗಿ ಬಂತು, ಸಖತ್ತಾಗಿ ಮಾಡಿಸಿದ್ರು ಪಾಪ ಡೈರೆಕ್ಟ್ರು.
ಹ್ಞೂ
ಕಾಮಿಡಿ ಸಪ್ಲೈರು ಇದು ಎಲ್ಲ ಧರ್ಮಸ್ಥಳಕ್ಕೆ ಹೊರಟಿರ್ತಾರೆ ಫ್ಯಾಮಿಲಿ ಎಲ್ಲ, ಆರ್ ಆರ್ದು ಅದು ಸೀರಿಯಲು. ಆವಾಗ ಡಾಬಾಗೆ ಬಂದಾಗ ಏನು ಕೊಡಲಿ ಅದು ಇದು ಕಾಮಿಡಿ ನನ್ನ ಮೇಲೆ ಒಂದಷ್ಟು ಸೀನ್ ಇತ್ತು. ಮೂರು ದಿನ ಟಿ ವಿಲೂ ಬಂತು, ಮೂರು ದಿನ ಶೂಟಿಂಗು ಆಯಿತು. ಮುನ್ನೂರು ಮುನ್ನೂರು ರೂಪಾಯಿ ಆವಾಗಲೇ ಚೆಕ್ ಕೊಟ್ಟರು. ನನಗೆ ದುಡ್ಡು ಬರುತ್ತೆ ಅಂತ ಗೊತ್ತಿಲ್ಲ, ಕೂಲಿ ಬರ್ತಾಯಿತ್ತಲ್ಲ ಸಂಬಳ, ಕ್ಯಾಮ್ರಾ ವರ್ಕ್ ಮಾಡ್ತಿದ್ನಲ್ಲ. ಮುನ್ನೂರು ಮುನ್ನೂರು ಆರುನೂರು ಒಂಬೈನೂರು ರೂಪಾಯಿ ಚೆಕ್ ಕೊಟ್ಟರು. ಅವಾಗ ಮುನ್ನೂರು ಅಂದರೆ ದೊಡ್ಡ ದುಡ್ಡು.
ಹ್ಞೂ ಇಪ್ಪತ್ತೈದು ವರ್ಷ ಮುನ್ನೂರು ರೂಪಾಯಿ
ಹಾಂ, ಇಪ್ಪತ್ತೈದು. ಇನ್ನೊಂದು ಸೀರಿಯಲ್ ಅವ್ರದ್ದು ಸ್ಟಾರ್ಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ನನ್ನ ತಂಗಿ ಮದುವೆ, ನಾನು ಕೆಲಸ ಬಿಟ್ಬಿಟ್ಟೆ.
ಕ್ಯಾಮ್ರಾ ಅಸ್ಟೆಂಟ್
ಕ್ಯಾಮ್ರಾ ಅಸಿಸ್ಟೆಂಟಾಗಿ ಕೆಲಸ ಬಿಟ್ಬಿಟ್ಟೆ, ಕ್ಯಾಮ್ರಾ ಮ್ಯಾನ್ ಅಸಿಸ್ಟೆಂಟು ಕೆಲಸ ಬಿಟ್ಟೆ. ಈ ಕಡೆ ಮದುವೆ ಓಡಾಡಿಕೊಂಡು ಸ್ವಲ್ಪ ದುಡ್ಡು ಕಾಸು ಕೈಲಿ ಹರಿದಾಡ್ತಿತ್ತು.
ಓಡಾಡ್ಕೊಂಡಿದ್ರಿ.
ಹಿಂಗಿದ್ದಾಗ ಹಿಂಗಿದ್ದಾಗ ಸಡನ್ನಾಗಿ ಎಸ್ ನಾರಾಯಣ್ ಸರ್ದು ಭಾಗೀರಥಿ ಸೀರಿಯಲ್ ಸ್ಟಾರ್ಟ್ ಆಯಿತು.
ವಾವ್ ವಾವ್.
ಭಾಗೀರಥಿ ಅಂತ ದೊಡ್ಡ ಸೀರಿಯಲ್ಲು. ಅದರಲ್ಲಿ ನಾರಾಯಣ್ ಸರ್ ಬಾರೋ ಮನೆಗೆ ನಾಳೆ ಅಂತ ಫೋನ್ ಮಾಡಿದ್ರು ಅಪ್ಪಂಗೆ. ಹೋದೆ, ಏನು ಸರ್ ಥ್ರೋಟ್ ಇದೆ ಕ್ಯಾರೆಕ್ಟ್ರು, ಹಳ್ಳಿಲಿ ಕ್ಯಾರಿ ಆಗುತ್ತೆ, ಮಾಡ್ತೀಯಾ? ಒಂದು ಎಂಟತ್ತು ದಿನ ಬರುತ್ತೆ ತಿಂಗಳಿಗೆ, ಹತ್ತು ಹನ್ನೆರಡು ದಿನನೂ ಬರ್ಬೋದು.
ಹ್ಞೂ
ಅಯ್ಯೋ ಮಾಡ್ತೀಯಾ ಅಂದರೆ ಆಗಲ್ಲ. ನಾನು ಕೆಲಸನೂ ಬಿಟ್ಟಿದ್ನಲ್ಲ, ಅವ್ರು ಆ ಕೆಲಸ ಮಾಡ್ತಾಯಿದ್ದಾನೆ ಮಾಡ್ತಿಲ್ಲ ಅದೇನು ಕಾನ್ಸಂಟ್ರೇಷನ್ ಅವ್ರಿಗೆ ಗೊತ್ತಿಲ್ಲ, ಇರಲಿಲ್ಲ. ನಾನು ಮದುವೆ ಅಂದ್ಬಿಟ್ಟು ಹೋಗಿದ್ದೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮಾಡಿದೆ ಆ್ಯಕ್ಟಿಂಗು. ಅದಕ್ಕೆ ಒಂಬೈನೂರು ರೂಪಾಯಿ ಒಂದು ದಿನಕ್ಕೆ.
ಅಯ್ಯಪ್ಪ.
ಹಾಂ, ಹತ್ತು ಹನ್ನೆರಡು ದಿನ ಹಾಂ ನನ್ನ ಜೀವನ ಆಗೋಯ್ತು, ಚೆನ್ನಾಗೇ ನಡೀತಾ ಇತ್ತು.
ಹಾಂ, ಇರೋದು ಒಂಬತ್ತು ಒಂಬತ್ತು ಹತ್ತು ಸಾವಿರ ರೂಪಾಯಿ ಆ ಕಾಲಕ್ಕೆ.
ಹಾಂ, ಚೆನ್ನಾಗಿ ಆಗೋಯ್ತು. ಇದಲ್ದಿರ ಅಪ್ಪನೂ ಬ್ಯುಸಿ ಇದ್ದರು ಸೀರಿಯಲಲ್ಲಿ.
ಹ್ಞೂ
ಹಿಂಗೆ ಮಾಡ್ಕೊಂಡು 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 ಟೆಲಿಕಾಸ್ಟ್ ಆದಮೇಲೆ ರೋಡ್ ರೋಡಲ್ಲಿ ಎಲ್ಲರೂ ಖುಷಿ ಜನಕ್ಕೆ. ನಾನು ಹಳ್ಳಿಯಿಂದ ಬಂದು ಸಿಟಿಗೆ ಬಂತೀನಿ, ಸಿಟಿಲಿ ಬಂದು ಯಾವುದೋ ಐಫೈ ದೊಡ್ಡ ಹೋಟ್ಲಿಗೆ ಬರ್ತೀನಿ. ನಂಜುಂಡಿ ಸರ್ ಇದ್ರಲ್ಲ, ಹಾಂ, ಅವ್ರ ಜೊತೆ ಕಾಂಬಿನೇಷನು ಬರ್ತೀನಿ.
ಕೆ ಪಿ ನಂಜುಂಡಿ. ಹಾಂ,
ಅಣ್ಣ ಇದೇನಣ್ಣ ತಿಂಡಿ ಏನು ಹೇಳಿದ್ದೀರಾ, ಮುದ್ದೆ ಆಯ್ತಾ? ಅವೆಲ್ಲ ಇಲ್ಲ ಇಲ್ಲಿ, ಇಲ್ಲಿ ಭಟ್ರು ನಾನು ಅಣ್ಣ ನಾನು ನೀನೆಲ್ಲ ಗೊತ್ತೇ ಆಗಿಕ್ಕಿಲ್ಲ ಕಣ, ತಿಂಡಿ ನಮ್ಮ ಮುದ್ದೆ ಸಾರು. ಅವ್ರೇನೋ ಬಾಂಡ್ಲಿ ಬಾಂಡ್ಲಿ ಬೌಲಲ್ಲಿ ತಂದುಕೊಟ್ರು ಮ್ಯಾಗಿ. ಇದೇನಣ್ಣ ನಮ್ಮ ಮನೇಲಿ ಗಾರೆ ಕೆಲಸ ಮಾಡ್ತೀವಲ್ಲ ಬಾಂಡ್ಲಿ ಇಲ್ಲಿ ಬಂದ್ಬಿಡೋದು ಹೋಟ್ಲಲ್ಲಿ, ಈ ಥರದ್ದೆಲ್ಲ ಕಾಮಿಡಿ ಸ್ವಲ್ಪ ಕ್ಯಾರಿ ಆಗೋಯ್ತು, ವರ್ಕ್ ಆಗೋಯ್ತು.
ವರ್ಕ್ ಆಗೋಯ್ತು.
ಎಸ್ ನಾರಾಯಣ್ ಸಾರು ಡೇಟ್ಸು ಜಾಸ್ತಿ ಕೊಟ್ಟರು, ಅನ್ನನೂ ಸಿಕ್ತು, ದುಡ್ಡು ಸಿಕ್ತು, ಎಲ್ಲ ಆಯಿತು. ಆಮೇಲೆ ಹಿಂಗೆ Appu cinema start, first cinema Appu ಸರ್ದು.
ಎಲ್ಲಿಂದ ಆರಂಭವೋ, ಎಲ್ಲಿಂದ ಆನಂದವೋ.
ಆವಾಗ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇತ್ತು. ನಮ್ಮ ಅಪ್ಪನ ಜೊತೆ ನಾನು ಪಾರ್ವತಕ್ಕ ಅವ್ರನ್ನ ನೋಡೋಣ, ಮಾತಾಡ್ಸ್ಕೊಂಬರೋಣ, ಯಾಕೋ ಸುಮ್ಮನೆ ಕ್ಯಾರೆಕ್ಟ್ರು ನಿಮಗೂ ಸಿಗುತ್ತೆ ನನಗೂ ಸಿಗ್ಬೋದು ಸಿಗ್ಬೋದು ನೀವು ಅವ್ರಿಗಿದೆ ನನಗೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಪೂರಿ ಜಗನ್ನಾಥ್ ಅವರು ದೊಡ್ಡ ಡೈರೆಕ್ಟ್ರು, ನಾನು ಯಾರು ಅವ್ರ ಮುಂದೆ. ಆಮೇಲೆ ಅಪ್ಪನ ಕರ್ಕೊಂಡು ಹೋದೆ, ಅಲ್ಲಿ ಮಹೇಶ್ ಅವರು ಇದ್ದರು, ಮಹೇಶ್ ಆಕಾಶ್ ತೆಗೆದ್ರಲ್ಲ ಮಹೇಶ್ ಡೈರೆಕ್ಟ್ರು, ಮಹೇಶ್ ಬಾಬು ಸರು ಅವರು ಕೋ ಡೈರೆಕ್ಟ್ರು ಅಸೋಸಿಯೇಟು ಅವರಿದ್ರು.
ಆಕಾಶ್, ಹಾಂ ಹಾಂ, ಮಹೇಶ್ ಬಾಬು, ಹಾಂ,
ರಾಘಣ್ಣ ಇದ್ದರು. ಪಾರ್ವತಕ್ಕವ್ರಿಗೆ ಏ ನಿಂಗೆ ಇದೆ ಕಣ ಕೃಷ್ಣ ಅಂತ ಅಂದರು ಅಕ್ಕವರು. ಆಯಿತು ನನ್ನ ಮಗಂಗೆ, ಹೌದಾ ಏ ಮಹೇಶ್ ಅಂದ್ಬಿಟ್ಟು ಕರೆದ್ಬಿಟ್ರು. ರಾಘಣ್ಣಂಗೂ ಹೇಳಿ, ನಾಲ್ಕು ಜನ ಫ್ರೆಂಡ್ಸ್ ಬರ್ತಾರಲ್ಲ ಅದ್ರಲ್ಲಿ ಹಾಕ್ಬಿಡು ಅಂದ್ಬಿಟ್ರು ಪಾರ್ವತಕ್ಕವರು. ಆಯಿತು, ಅಲ್ಲ ಅದು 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 ಅಂದರು. ಹಾಕ್ಬಿಡು ಹಂಗೆ ಹಾಕ್ಬಿಡು, ವಿನಾಯಕ್ ಜೋಶಿ ಅವರು ಹಾಕು ಇವ್ರಿಗೂ ಹಾಕು, ಅದೇನೋ ಮಾಡು, ನಾಲ್ಕು ಜನನ ಐದು ಜನ ಮಾಡ್ರಪ್ಪ ಏನಾಗುತ್ತೆ ಅದೇನೋ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ರು.
ಫಿಕ್ಸು.
ಹಾಂ, ಮೂರು ಜನ ಇದ್ರೆ ನಾಲ್ಕು ಜನ ಇದ್ರೆ ಐದು ಜನ ಆದರೆ ಏನೋ ಗೊತ್ತಿಲ್ಲ, ಐದು ಜನ ಅನ್ಸುತ್ತೆ. ಹ್ಞೂ ಅದ್ರಲ್ಲಿ ನಾನು ಒಬ್ಬ. ಲೋ ನಿಂಗೆ ಯಾಕೆ ಗೊತ್ತಾ ಹಾಕಿರೋದು ಭಾಗೀರಥಿ, ನಾನು ದಿನ ನೋಡ್ತೀನಿ, ನಾನು ನಿನ್ನ ದಿನ ನೋಡಿ ನಗ್ತೀನಿ ಕಣೋ, ಚೆನ್ನಾಗಿ ಮಾಡಿದೆ ಕಣೋ ಬಡ್ಡಿ ಮಗನೇ ಅನ್ನೋರು ಪಾರ್ವತಮ್ಮ ಅವರು.
ಸೊ ಪಾರ್ವತಮ್ಮನವರು ನೋಡೋರು ಭಾಗ್ಯ.
ಅದನ್ನು ನೋಡಿ ದಿನ ನೋಡೋರು ಅಂತೆ ಅದನ್ನು, ಭಾಗೀರಥಿ ಸೀರಿಯಲ್ ಅವ್ರಿಗೆ ಇಷ್ಟ ಅಂತೆ ಅದು, ಚೆನ್ನಾಗಿ ಮಾಡಿದೆ ಕಣೋ ಬಡ್ಡಿ ಮಗನೇ, ಅದು ಹೆಂಗೋ ಕಾಮಿಡಿ ಎಲ್ಲ ಮಾಡ್ಬಿಟ್ಟಿದೆ ಹಂಗೆ ಹಿಂಗೆ ಅಂದರು.
ಹಾಂ ಹ್ಞೂ
ಅದು ಮಾಡಿರೋದಕ್ಕೆ ನನಗೆ ಎಸ್ ನಾರಾಯಣ್ ಸರ್ ಕಾರಣ. ಅದರಿಂದ ಅಪ್ಪು ಸಿನಿಮಾ ಸಿಕ್ತು, First ಸಿನಿಮಾ, ಮೊದಲನೇ ಸಿನಿಮಾನೇ ಅಪ್ಪು.
ಸೂಪರ್. ಸೊ ಮೊದಲನೇ ಸಿನಿಮಾನೇ ಅಪ್ಪು.
ಅಂದರೆ ಚಿಕ್ಕದ್ರಲ್ಲೆಲ್ಲ ಚೈಲ್ಡು ಅದು ಮುಂಚೆ ಎಲ್ಲ ಮಾಡಿದ್ದೆ ಸಣ್ಣ ಪುಟ್ಟದ್ದು. ನಾನು ಮೇಯ್ನು ಒಂದು ಒಳ್ಳೆ ಪಾತ್ರ ಸಿಕ್ಕಿದ್ದು ಅಪ್ಪು.
ಹ್ಞೂ
ಆಮೇಲೆ ಕಾಲೇಜಲ್ಲಿ ನಾಳೆಯಿಂದ ಶೂಟಿಂಗು ಎಲ್ಲರೂ ಹೋದ್ರೆ ಅಲ್ಲಿ ಹದಿನೈದು ಹದಿನೈದು ಜನ ಫ್ರೆಂಡ್ಸ್ ಹಿಂದೆ ನಿಂತಿರೋದು ಅಪ್ಪು ಸರ್ ಜೊತೆ ಕ್ಯಾರೆಕ್ಟ್ರಿಗೆ ಕ್ಯಾಮ್ರಾ ಇಟ್ಟಿದ್ದಾರೆ. ಅದ್ರಲ್ಲಿ ನಾನು ಒಬ್ಬ ನಿಂತಿದ್ದೀನಿ. ಡೌಟು ಎಲ್ಲಾರು ಅಲ್ಲಿ ಪುರಿ ಜನ ಅಂತ ಎಲ್ಲರೂ ಬನ್ನಿ ಕರೀರಿ ಎಲ್ಲ. ಆಮೇಲೆ ಎಂಟು ಜನ ಆದರು, ಕರೀರಿ ಕರೀರಿ, ಅಲ್ಲಿ ಯಾರೂ ಇಲ್ಲ. ಅಲ್ಲಿ ಮಹೇಶ್ ಸರ್, ನಾನೇನು ಮಾಡಲಪ್ಪ ಅಷ್ಟೊಂದು ರಾಘಣ್ಣ ಅಲ್ಲಿ ನಿಂತಿದ್ರು, ಬಂದರು. ಶ್ರೀಕಾಂತ್ ಇರಲಿ, ಪೂರಿ ಜಗನ್ನಾಥ್ ಸರ್ಗೆ Honnavalli Krishna artist, okay okay. ನನ್ನ ಹಿಂಗೆ ಅಂದ್ಬಿಟ್ರು. ಅಲ್ಲಿ ಅಪ್ಪು ಸರ್ ಫೇಸ್ಗೆ ಹೈಟ್ ಕಮ್ಮಿ ಇರಬೇಕು, ಒಟ್ಟಿನಲ್ಲಿ ಅವ್ರ ಫೇಸ್ಗೆ ಫ್ರೆಂಡ್ಸ್ಗಳು ಆ ಥರ ಇರಬೇಕು, ಅವ್ರು ಮ್ಯಾಚ್ ಆಗಬೇಕು ಅವ್ರಿಗೆ. ನಮ್ಮನ್ನು ಹಿಂಗಂದರು. ಆಮೇಲೆ ರಾಘಣ್ಣ ಈ ಶ್ರೀಕಾಂತ್ ನಿಲ್ಲಿಸಿ ಇರಲಿ ಇಲ್ಲ ಓಕೆ. ಆವತ್ತಿಂದ ಫಿಕ್ಸು. ಮೂವತ್ತೈದು ದಿನ ಶೂಟಿಂಗ್ ಮಾಡಿದ್ವಿ. ನಮಗೇನೋ ಇಲ್ಲಿ ಮುನ್ನೂರು ಕೊಟ್ಟಿದ್ರಲ್ಲ, ಎಸ್ ಎನ್ ಸರ್ ಒಂಬೈನೂರು ಕೊಟ್ಟಿದ್ರಲ್ಲ, ಇಲ್ಲಿ ಸಾವಿರ ರೂಪಾಯಿ ಕೊಡ್ಬೋದು ಅಂತ ನನ್ನ ಮನಸ್ಸು. ಅಥವಾ ಗೊತ್ತಿಲ್ಲ, ಕೊಡದೇ ಇದ್ರು ನಂಗೆ ಬೇಡ, ಬೇಕೆಂದರೆ ಪಿಕ್ಚರ್ ಓಪನಿಂಗು ಕ್ಯಾರೆಕ್ಟರ್ ಸಿಕ್ತು ಅಪ್ಪು ಸರ್ ಜೊತೆ. ಮೂರು ದಿನ ಆದಮೇಲೆ ಐದು ಸಾವಿರ ಅಡ್ವಾನ್ಸ್ ಕೊಟ್ಟರು ಚೆಕ್ಕು.
ಮೂರು ದಿನ ಆದಮೇಲೆ.
ಮೂರು ದಿನ ಆದಮೇಲೆ ಆಮೇಲೆ ಇನ್ನೊಂದು ವಾರ ಆದಮೇಲೆ ಹತ್ತು ಸಾವಿರ ಚೆಕ್ಕು, ಆಮೇಲೆ ಇನ್ನೊಂದು ವಾರ ಆದಮೇಲೆ ಹತ್ತು ಸಾವಿರ, ಮತ್ತೆ ಹತ್ತು ಸಾವಿರ ಚೆಕ್ಕು.
ಹಾಂ
ನಂಗೆ ತಲೆ ಕೆಟ್ಟೋಗಿ ನಾನು ಬರ್ತಾನೆ ಇದೆ.
ಬರ್ತಾನೆ ಇದೆ
ಈ ಒಂಥರ ಎಲ್ ಐ ಸಿಲಿ ಬರುತ್ತಲ್ಲ ಕಮಿಷನ್, ಆ ಥರ. ನಾನು ಹಂಗೂ ಚೆನ್ನ ಸರ್ನ ಕೇಳಿದೆ, ಅಣ್ಣ ಇದು ನಮಗೂ ನಮ್ಮ ಅಪ್ಪಂಗೂ ಸೇರ ಇದು, ನಿಂದು ಕಣೋ ತಗೊಳ್ಳೋ, ನಂಗೆ ಇಬ್ಬರದು ಸೇರಿ ಕೊಟ್ಬಿಟ್ಟವ್ರೆ ಅಂತ ಒಂದೇ ಚೆಕ್ಕಲ್ಲಿ. ಆಮೇಲೆ ಸರಿ ನಮ್ಮ ಅಪ್ಪಂಗೂ ಕೇಳಿದೆ, ನಿಮಗೆ ಕೊಟ್ರಾ? ಹ್ಞೂ ನಾನು ಈಸ್ಕೊಂಬಂದೆ, ಒಂದು ಸ್ವಲ್ಪ ತೋರಿಸ್ತೀರಾ? ಅವ್ರಿಗೂ ಇತ್ತು ಇಪ್ಪತ್ತು ಸಾವಿರ. ಅಲ್ಲಿಗೆ ನನಗೆ ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ದುಡ್ಡು ಸಿಕ್ತು ಆ ಸಿನಿಮಾದಲ್ಲಿ. ದುಡ್ಡು, ಹೆಸರು, ಅಪ್ಪು ಸರ್ ಜೊತೆ ಪಕ್ಕದಲ್ಲಿ ಪ್ರತಿದಿನ ಇರ್ಬೇಕು ನನ್ನ ಜೊತೆಲಿ, ಅವ್ರ ಪಕ್ಕದಲ್ಲಿ.
ಹಾಂ,
ಶ್ರೀಕಾಂತಲ್ಲಿ ಶ್ರೀಕಾಂತಲ್ಲಿ ಮುಂದೆ ನಿಂತ್ಕೋ, ಅಪ್ಪು ಸರೇ ಮುಂದೆ ನಿಂತ್ಕೋ ಬಾ ಅಂತ ಅನ್ನೋರು.
ಅಪ್ಪು ಸರ್ ಹೇಳೋರು,
ಎಲ್ಲರೂ ಬೆಳೀಲಿ. ಆಮೇಲೆ ಅವ್ರದ್ದೊಂಥರ ಎಲ್ಲಿ ಶ್ರೀಕಾಂತ್ ಎಲ್ಲಿ ಎಲ್ಲಿ ಅನ್ನೋರು. ಆ ಸಿನಿಮಾದಲ್ಲಿ ಇಲ್ಲ ಅಂದರೆ ಅಲ್ಲೆಲ್ಲೋ ಆ ಕಡೆ ಈ ಕಡೆ ಇದ್ದಾಗ ಇಲ್ಲ ಅದಕ್ಕಿಲ್ಲ ಇಷ್ಟು ನೀವು ಮಾತ್ರ ಅಂತ ಜೊತೆಲೇ ಇದ್ವಿ. ಆಮೇಲೆ ಪಿಕ್ಚರ್ ರಿಲೀಸ್ ಆಗೋದು ಅದು ಡಮ್ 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 ಅಂತ ಹಂಗಾಗೋದು ಪಿಕ್ಚರು ಜೋರಾಗಿ ಹಂಗಾಗುತ್ತೆ ಅಂತ ನಾವೇನು ಅಂದ್ಕೊಂಡಿಲ್ಲ ಅಂದ್ಕೊಂಡಿಲ್ಲ ಹೆಂಗೆ ಅಪ್ಪು ಸರೇ ಹೇಳೋರು ನಮಗೆ, ನನ್ನ ಫೇಸು ಹೀರೋಗೆ ಒಂಥರ ನಾಚಿಕೆ ಭಯ ಪಡೋರು ಆ್ಯಕ್ಟ್ ಮಾಡ್ಬೇಕಾರೆ, ಹಂಗೂ ಮಾಡೋರು.
ಸೀರಿಯಸ್ಲಿ ಅನ್ಕೊಂಡಿಲ್ಲ.
ಅಣ್ಣವ್ರ ಮನೆ ಸಿನಿಮಾ ಅಂದರೆ ಅದು ಬೇರೆಯೇ ಆಗೋದು, ಅದು ಯಾವಾಗಲೂ ಇಟ್ಟೆ, ಅದು ಬೇರೆ ವಿಚಾರ. ಬಟ್ ಈ ರೇಂಜ್ಗೆ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಮಾಮೂಲಿ ರಾಘಣ್ಣ ಬಂದರು, ಶಿವಣ್ಣ ಬಂದರು, ಅಪ್ಪು ಸರು ಬಂದರು, ಆ ಥರ ಅಂದ್ಕೊಂಡಿದ್ವಿ. ಅಪ್ಪು ಸರ್ ಮುಂಚೆ ಆ್ಯಕ್ಟ್ ಮಾಡಿದ್ರು, ಅದು ಬೇರೆ ವಿಚಾರ. ಅಪ್ಪುಲ್ ಹೀರೋ ಆದ್ರಲ್ಲ, ಈ ರೇಂಜ್ಗೆ ಆಗುತ್ತೆ ವರ್ಷಾನ್ಗಟ್ಲೆ ಓಡುತ್ತೆ ಅಂತ ಅಂದ್ಕೊಂಡಿಲ್ಲ. ಏನು ಹಂಡ್ರೆಡ್ ಡೇಸ್ ಆದಮೇಲೆ, ಹಂಡ್ರೆಡ್ ಡೇಸ್ ಅಲ್ಲ, ಪಿಕ್ಚರು ಫಸ್ಟ್ ವೀಕೇ ಓಪನಿಂಗಲ್ಲೇ ಜೋರಾಗೋಯ್ತು. ಮೌತ್ ಟಾಕು, ಕ್ರೌಡು. ನಮಗೆ ಒಂದು ಕಾರು, ಅಪ್ಪು ಸರು, ನಾವು ನಾಲ್ಕು ಜನ ಅಷ್ಟೇ ಆ ಕಾರಲ್ಲಿ. ಮುಂದೆ ಒಂದು ಪೊಲೀಸ್ ಜೀಪು, ಹಿಂದೆ ಡಿಪಾರ್ಟ್ಮೆಂಟ್ ಒಂದಿಬ್ಬರು. ನಾವೆಲ್ಲ ಥಿಯೇಟ್ರುಗಳು, ತುಮಕೂರು, ಆ ಊರು ಈ ಊರು ಎಲ್ಲ ಕಡೆ ಹೋಗೋದು. ನಮ್ಮ ತಲೆ ಮೇಲೆ ಕೂದಲೇ ಕಾಣಿಸ್ತಿರ್ಲಿಲ್ಲ, ಇಷ್ಟಿಷ್ಟು ಹೂಗಳು
ಹಂಗೆ ಹಾಕೋರು ಜನ.
ಹಂಗೆ ಹಾಕೋರು ಎಲ್ಲರಿಗೂ. ಅಪ್ಪು ಸರಿಂದ ನಮಗೂ ಅವ್ರಿಗೂ ಹಾಕೋದು ನಮಗೂ ಬೀಳುತ್ತಲ್ಲ ಹೂವು. ಏನು ಎಲ್ಲರೂ ಫೋಟೋ ತೆಗ್ಸ್ಕೊಳ್ಳೋದು ಖುಷಿ ನಮಗೆ. ಓ ನಮಗೆ ಒಂದು ಈ ಸಿನಿಮಾ ಅನ್ನ ತಿನ್ನೋಕೆ ಒಂದು ದಾರಿ ಮಾಡಿಕೊಡ್ತು ಅಂತ ಖುಷಿ ಆಗೋದು. ಆವತ್ತಿಂದ ಇವತ್ತವರೆಗೂ ಬಂದಿದ್ದೀವಿ.
ಏ
ಮಧ್ಯೆ ಒಂದು ಎರಡು ಮೂರು ಸಿನಿಮಾ ಡೈರೆಕ್ಷನ್ ಮಾಡಿದೆ, ಎಲ್ಲ ಬರ್ತಾಯಿದೆ.
ಸೂಪರ್.
ಏನು ಕೆಲಸನೂ ಸಿಕ್ಕಿದ್ರು ಮಾಡ್ತೀವಿ. ಯಾರೋ ನಮ್ಮ ಫ್ರೆಂಡು ಮೊನ್ನೆ ಒಂದು ಸಿನಿಮಾ ಮಾಡಿದ್ರು, ಒಂದು ಅರವತ್ತು ಎಪ್ಪತ್ತು ಲಕ್ಷ ಬಜೆಟು. ಸರ್ ಜೊತೇಲಿ ಬನ್ನಿ ಅಣ್ಣ, ಇರಿ, ನಿಮ್ಗೇನು ಡೈಲಿ ಕೊಡ್ತೀವಿ, ಆ್ಯಕ್ಟಿಂಗೇ ಮಾಡಬೇಕು ಅಂತೇನಿಲ್ಲ. ಅವ್ರ ಜೊತೆನೂ ಹೋಗಿದೆ, ಜೊತೆಯಲ್ಲಿ ಎಲ್ಲ ಡೈರೆಕ್ಷನ್ ಎಲ್ಲ ಹೆಲ್ಪ್ ಮಾಡಿದೆ, ತಪ್ಪೇನು ಕೆಲಸ. ನಾಲ್ಕೂವರೆ ಸಾವಿರ ರೂಪಾಯಿ ಒಂದು ದಿನಕ್ಕೆ ಕೊಟ್ಟರು. ಒಂದು ಇಪ್ಪತ್ತು ದಿನ ಕೆಲಸ ಮಾಡಿಕೊಟ್ಟೆ. ಮತ್ತು ಒಂದು ಕ್ಯಾರೆಕ್ಟ್ರ್ ಸಿಕ್ತು. ಟೈಮೂ ಆಯಿತು, ಕೆಲಸದಲ್ಲಿ ಟೈಮು ಆಗಿದ್ದು ಗೊತ್ತಾಗಲಿಲ್ಲ. ಜೀವನನೂ ನೋಡಿ ಎಲ್ಲನೂ ಅದೇ, ಅದು ಮಾಡಬಾರ್ದು ಇದು ಮಾಡಬಾರ್ದು. ಈಗ ಎರಡು ದಾರಿ ನಡೀತಾ ಇದೆ, ಒಂದು ಆ್ಯಕ್ಟಿಂಗು ಒಂದು ಡೈರೆಕ್ಷನ್ನು, ಸ್ಕ್ರಿಪ್ಟ್ಗಳು ಇಷ್ಟು ನಡೀತಾ ಇದೆ.
ತುಂಬ ವಿಚಾರ ವಿವರವಾಗಿ ಮಾತಾಡೋಣ ಶ್ರೀಕಾಂತ್ ಸರ್ ಜೊತೆಗೆ. ಯಾಕಂದರೆ ಅವ್ರು ಹೇಳ್ತಾ ಇದಾರಲ್ಲ ಭಾಗೀರಥಿ ಸೀರಿಯಲ್ ಎಲ್ಲ, ಅದೆಲ್ಲವನ್ನೂ ನಾನು ನೋಡಿದ್ದೇನೆ ಸ್ನೇಹಿತರೆ. ಭಾಗೀರಥಿ ರಾತ್ರಿ ಒಂಬತ್ತು ಒಂಬತ್ತುವರೆಗೆ ಬರೋದು, ಏನು ಆ ಭಾಗೀರಥಿ ಟೈಟಲ್ ಟ್ರ್ಯಾಕ್ ಬಂದರೆ ಇಡೀ ಉದಯ ಟಿ ವಿ ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲರ ಮನೆಯಿಂದ ಅದೇ ಬರೋದು ರಾತ್ರಿಯಲ್ಲಿ ನಿಶಬ್ದವಾಗಿ. ಅಷ್ಟು ಒಳ್ಳೆ ಸೀರಿಯಲ್, ಅದ್ರ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ನಂಗೆ ನೆನಪಿದೆ. ಆ ಸತ್ಯಣ್ಣನ ಕ್ಯಾರೆಕ್ಟರ್ ಅವರು ಕೆ ಪಿ ನಂಜುಂಡಿ ಅವರು ಬರಬೇಕಾದ್ರೆ ಆ ಕಾರಲ್ಲಿ ಆ ಬಿ ಜಿ ಎಮ್ಮು, ಇವ್ರು ಬರ್ಬೇಕಾರೆ ಕಾಮಿಡಿ ಟ್ರ್ಯಾಕು ಅದೆಲ್ಲ ತುಂಬ ಚೆನ್ನಾಗಿತ್ತು.
ಏ ಹೌದು ಹೌದು,
ಅಪ್ಪು ಸಿನಿಮಾ ನೀವೆಲ್ಲ ನೋಡೇ ಇರ್ತೀರಿ. ಅನೇಕ ಸಿನಿಮಾಗಳ ಬಗ್ಗೆ ಮಾತಾಡೋಣ. ಸರ್, ನೀವು ಸಂದರ್ಶನ ಕೊಡೋಕೆ ಒಪ್ಕೊಂಡಿದ್ದ Kalamadhyama ದ ಪರವಾಗಿ ಭಾಳ ಧನ್ಯವಾದ ತಮಗೆ.
ನಂಗೆ ಇಷ್ಟ ಸರ್. ಎಲ್ಲ ಎಲ್ಲ ಚಾನಲ್ನವ್ರನ್ನೂ ಕಂಡ್ರೂ ಇಷ್ಟ, ಹೋಗ್ತೀನಿ, ಅದೇ ಅದೇನಿಲ್ಲ. ಯಾಕೆಂದರೆ ನಮ್ಮನ್ನ ಬೆಳೆಸೋದು ನೀವೇ ಆ ಥರ ಮೀಡಿಯಾ.
ದೊಡ್ಡ ಮಾತು, ದೊಡ್ಡ ಮಾತು. Thank you. ಬನ್ನಿ, ನಿಮ್ಮ ಮನೆ ರೆಡಿ ಆದ್ರಾ? ಅಕ್ಕ ರೆಡಿ ಆದ್ರಾ?
ರೆಡಿ ಹಾಂ ಆಗಿದ್ದಾರೆ ಆಗಿದ್ದಾರೆ ಬನ್ನಿ ಇಲ್ಲಿ.
ಅಕ್ಕ ರೆಡಿನಾ ಅಕ್ಕ? ನಮಸ್ತೆ ಅಕ್ಕ.
ನಮ್ಮ ಶ್ರೀಮತಿ ಅವರು ಲತಾ ಅಂತ.
ಅಕ್ಕ ನಮಸ್ತೆ. ಯಾವಾಗ ಮದುವೆ ಆಗಿದ್ದು?
ಬರೀ ಇಪ್ಪತ್ತು ವರ್ಷ ಆಯ್ತು ಅಷ್ಟೇ.
ಹೌದು,
ಓಕೆ ಅಕ್ಕ, ಎಲ್ಲಿ ಭೇಟಿ ಆದ್ವಿ?
ಭೇಟಿ ಏನಾಗಿಲ್ಲ, ಇದು ಒಬ್ಬ ರಿಲೇಟಿವ್ ಮುಖಾಂತರ ಇವ್ರು ಬಂದಿದ್ದು ನಮಗೆ ನೋಡೋಕ್ಕೆ ಅಂತ.
ಹಾಂ ಹಾಂ ಹಾಂ
ಫಸ್ಟು ನೋಡಿದ್ದು ಇವರೇ, ಲಾಸ್ಟು ಆಗಿದ್ದು ಇವರೇ.
ಒನ್ ಆ್ಯಂಡ್ ಓನ್ಲಿ.
ನಾನು ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ದೆ, ಆ ಟೈಮಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದು ಇವರು.
ದಾ ದಾವಣಗೆರೆಗೆ ಕರ್ಕೊಂಡು ಹೋದರು.
ಎಲ್ಲಿ ನಿಮ್ಮ ಮನೆ? ಓ, ದಾವಣಗೆರೆ.
ನಾವು ಇಲ್ಲೇ ಬೆಂಗಳೂರಲ್ಲೇ ನೋಡ್ತಿದ್ವಿ. ಬೆಂಗಳೂರು ಮೈಸೂರು ಇದೆಲ್ಲ ನಾವು ಈ ಕಡೆ ಜಾಸ್ತಿ ಬೆಲ್ಟು ಅವಾಗಲಿಂದ. ನಾನು ಹುಟ್ಟಿದ್ದು ಮೈಸೂರಲ್ಲಿ, ಬೆಳವಣಿಗೆ ಎಲ್ಲ ಅಲ್ಲೇ ಆಗಿದ್ದಲ್ಲ. ದಾವಣಗೆರೆ ದೂರ ಬೇಡ ಬಿಡಿ, ಇಲ್ಲ ಒಂದ್ಸಲ ಟ್ರೈ ಮಾಡಿ ಅಂದ್ಬಿಟ್ಟು ನಮ್ಮ ದೂರದ ರಿಲೇಷನ್ನೇ, ನಮ್ಮ ತಂಗಿ ಮನೆ ಕಡೆಯವರು ಒಂದ್ಸಲ ಒಂದು ನೋಡ್ಕೊಂಬರೋಣ ಅಂತ ಫಿಕ್ಸ್ ಮಾಡಿದ್ರು. ನಾನು ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ದಾವಣಗೆರೆ ಸರಿ ಹೋಗಿ ಬರೋಣ, ದಾವಣಗೆರೆ ಹೆಂಗಿದೆ ನೋಡ್ಕೊಂಬರೋಣ, ಟೈಮ್ ಪಾಸ್ ಆಗುತ್ತೆ, ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದಂಗೆ ಆಗುತ್ತೆ, ಹೆಣ್ಣು ನೋಡ್ದಂಗೆ ಆಗುತ್ತೆ ಅಂತ ನೋಡಿದ್ವಿ. ಅದು ಲಾಕ್ ಆಗೋಯ್ತು.
ಹಚ್ಕೊಂಡ್ಬಿಡ್ತು.
ಅವ್ರು ತುಂಬ ಹುಡುಗಿರ್ನೆಲ್ಲ ನೋಡ್ಕೊಂಡು ಬಂದಿದ್ದಾರೆ.
ಹೌದಾ?
ಹಾಂ,
ನಾಲ್ಕೈದು ಜನ ನೋಡಿದ್ವಿ.
ಹಾಂ,
ಇಲ್ಲ, ಇವರು ಒಂಬತ್ತನೇವರು ಇವರು. ನಾನೆಲ್ಲ ಬರ್ದಿದ್ದೀನಿ ಡೈರಿಲಿ.
ಯಪ್ಪ.
ಎಂಟು ಜನ ನೋಡಿದ್ವಿ ಚಂದ್ರಪಟ್ಟಣ ಅಲ್ಲಿ ಇಲ್ಲಿ ಎಲ್ಲ.
ಹಾಂ,
ಒಂಬತ್ತನೇ ಹುಡುಗಿ ಈ ಹುಡುಗಿ.
ಅದೇನು ಎಂಟು ಜನದಲ್ಲಿ ಓಕೆ ಆಗದಿರೋದು ಏನು ಓಕೆ ಮಾಡಿದ್ರಿ ಇವರಲ್ಲಿ?
ಇಲ್ಲ ಏನಿಲ್ಲ, ಎಂಟು ಜನನೂ ಅಮ್ಮ ಒಂದಿಬ್ಬರು, ನಾನು ಓಕೆ ಓಕೆ ಮಾಡಿದ್ರೆ ಅಮ್ಮ ಇಲ್ಲ ಆ ಥರ ಈ ಥರ ಅಷ್ಟು ದೂರ, ಅದು ಓದಲಿ, ಡಿಗ್ರಿ ಕಂಪ್ಲೀಟ್ ಆಗಲಿ ಆ ಹುಡುಗಿ, ಆಮೇಲೆ ನೋಡೋಣ. ಒಬ್ರಿಗೆ ಇಷ್ಟ ಆದರೆ ಒಬ್ರು, ನಾನು ನೀವು ಹೆಂಗೆ ಹೇಳ್ತೀರಾ ಹಂಗೆ ಅಂತ ಹೇಳಿದೆ. ಯಾಕೆಂದರೆ ನಾನು ಸಿನಿಮಾದಲ್ಲೂ ಆಗ್ಬೋದಿತ್ತು, ಅದು ಬೇರೆ ವಿಚಾರ. ಬಟ್ ನನಗೇನೋ ಹೊರಗಡೆ ಅಪ್ಪ ಅಮ್ಮ ಯಾವುದು ಹೇಳ್ತಾರೆ ಅದನ್ನೇ ರಿಲೇಷನಲ್ಲೇ ಮಾಡ್ಕೊಬೇಕು ಅನ್ನೋದೇ ಮನಸ್ಸಲ್ಲಿದ್ದು. ಅಂದರೆ ನಮ್ಮ ರಿಲೇಟಿವ್ನಲ್ಲಿ ಅದು ನೋಡಿದ್ರು ಸರಿ ಓಕೆ ಆಗೋಯ್ತು. ಅಪ್ಪಂಗೂ ಓಕೆ ಆಯಿತು, ಅಮ್ಮಂಗೂ ಓಕೆ ಆಯಿತು.
ನೀವು ಡಬಲ್
ಇವರು ಅವಾಗ ಸಣ್ಣ ಇದ್ದರು, ಈಗ ದಪ್ಪ ಆಗಿದ್ದಾರೆ.
ಈಗ ದಪ್ಪ ಇದ್ದಾರೆ, ಸುಮ್ಮನೆ ಇರಿ. ನೀವು ಸಣ್ಣ ಆಗ್ಬಿಟ್ಟು ಅವ್ರು ಸುಮ್ಮನೆ ಹೇಳ್ತಾ ಇದ್ದೀರಾ.
ಹ್ಞೂ
ಹೇಗೆ ನಡೀತಿದೆ ಅಕ್ಕ ಲೈಫು?
ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ, ಓಕೆ.
ಹ್ಞೂ,
ಇವರು ನೀವು ಮದುವೆ ಆದಾಗ ಸಿನಿಮಾ ಮಾಡ್ತಿದ್ರ? ಅಪ್ಪು ಮಾಡಿದ್ರಾ?
ಅಪ್ಪು ಮದುವೆ ಮುಂಚೆನೇ ಮಾಡಿದ್ದೆ Appu cinema.
ಅಪ್ಪು ಮದುವೆ ಮುಂಚೆ ಮಾಡಿದ್ರು.
ಅದರಲ್ಲೂ ಕಲಾವಿದರು ಮದುವೆ ಆಗ್ತೀವಂದರೆ ಏನೋ ಒಂಥರ ಖುಷಿ ಅಲ್ವಾ?
ಹಾಂ,
ಅಯ್ಯೋ ಆ್ಯಕ್ಟಿಂಗ್ ಮಾಡ್ತಿದಾರೆ ನಮ್ಮ ಹಸ್ಬೆಂಡು, ಹಂಗೆ ಹಿಂಗೆ ಎಲ್ಲ ಫ್ರೆಂಡ್ಸ್ಗಳೆಲ್ಲ. ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಡಿಗ್ರಿ ಮಾಡಬೇಕು, ಕಂಪ್ಲೀಟ್ ಆಗಬೇಕು, ಬಿ ಎಡ್ ಮಾಡಬೇಕು, ಯಾವುದಾದ್ರೂ ಟೀಚರ್ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಆಸೆ ನನಗೆ. ಆದರೆ ಇವರು ಆ್ಯಕ್ಟಿಂಗ್ ಮಾಡೋದ್ರಿಂದನೇ ನಾನು ಅವರಿಗೆ ಒಪ್ಕೊಂಡೆ ನೋಡಿ, ಆ್ಯಕ್ಟರ್ ಅಂತ ಹೇಳ್ಬಿಟ್ಟು.
ಸೊ ಟೀಚರ್ ಹೊಟ್ಟೋಯ್ತು,
ಟೀಚರೇ ಹೋಯ್ತು.
ನಡೀತಾ ಇದೆ ಲೈಫು.
ನಡೀತಾ ಇದೆ, ಪರವಾಗಿಲ್ಲ.
ಇಬ್ಬರು ಮಕ್ಕಳಿದ್ದಾರೆ ನಿಮಗೆ?
ಹಾಂ, ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಹಾಂ
ದೊಡ್ಡವನಿಗೆ ಇಂಜಿನಿಯರಿಂಗು ಫಸ್ಟ್ ಇಯರು, ಈಗ ಸೆಕೆಂಡ್ ಅವನು ಟೆಂತ್ ಓದ್ತಾ ಇದ್ದಾನೆ.
ಹಾಂ,
ಹಾಂ,
ಓಕೆ ಓಕೆ. ಶುಭವಾಗಲಿ. ಈ ಈ ಸಂಸಾರಕ್ಕೆ ಒಳ್ಳೇದಾಗಲಿ, ಶ್ರೀಕಾಂತ್ ಅಣ್ಣ ಮತ್ತು ಅವ್ರ ದಂಪತಿಗಳಿಗೆ ಒಳ್ಳೇದಾಗಲಿ, ನೂರು ಕಾಲ ಚೆನ್ನಾಗಿರಲಿ ಅಂತ ಹಾರೈಸಿ ನೀವೆಲ್ಲರೂ ಒಂದು ಕೇಳ್ಕೊತಾ ಬನ್ನಿ, ಮಾತಾಡಿ ದೂರವಾಗಿ.
Thank you thank you.
Thanks ಅಕ್ಕ.
ಹ್ಞೂ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ,
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama You tube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡೋದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.